ಮತ್ತೆ ಕನ್ನಂಬಾಡಿ ಕತೆ ಏನಾದ್ರು ರೋಚಕವಾಗಿರ್ತಕ್ಕಂಥ ಕತೆಗಳಿದೆ?
ಹೌದು, ಯಾಕೆಂದ್ರೆ ಅದು ಶುರು ಮಾಡಿದಾಗ್ಲಿಂದನೂ ಮದ್ರಾಸಿನ ಸರ್ಕಾರ ಕಿರುಕುಳ ಮಾಡ್ತಾನೆ ಇತ್ತು. ಯಾಕೆಂದ್ರೆ ನಮಗಿಂತ ಹೆಚ್ಚಿಗೆ ಕಾವೇರಿ ನದಿಯ ಮೇಲೆ ಅವಲಂಬಿತರಾಗಿದ್ದವರು ಮಾ ತಮಿಳುನಾಡಿನ ಜನ.
ಹಾ, ತಮಿಳ್. ಹೌದು.
ನಾವ್ ಯಾವಾಗ ಇಲ್ಲಿ ನೀರು ನಿಲ್ಸ್ಕೋತೀವಿ ಅಂತ ಆಯ್ತು, ಅವರು ಬಹಳ. ಆಮೇಲೆ ಮದ್ರಾಸ್ನಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಕಚೇರಿ ಇತ್ತು, ದಕ್ಷಿಣ ಭಾರತದ ಮುಖ್ಯ ಕಚೇರಿ.
ಹಾ
ಸೊ ಅವ್ರಿಗೆ ಹೋಲ್ಡ್ ಜಾಸ್ತಿ ಇತ್ತು.
ಹಾ ಹಾ
ಆದರೆ ನಮ್ಮ ಮಹಾರಾಜರು ಅತ್ಯಂತ ನೋವು ತಿಂದರು ಈಸ್ಟ್ ಇಂಡಿಯಾ ಕಂಪನಿ ಕಡೆಯಿಂದ, ತರಸ ತಮಿಳರ ಕಡೆಯಿಂದ, ಎಲ್ಲ ಕಡೆಯಿಂದನೂ ಅವರು ಅಣೆಕಟ್ಟು ಕಟ್ಟುವಂಥ ಕಾಲಕ್ಕೆ ತಮಿಳುನಾಡಿಂದ ತುಂಬಾ ಇದು ವಿರೋಧ ಬಂತು.
ಈ ಅಣೆಕಟ್ಟು ಕಟ್ಲಿಕ್ಕೆ ವಿರೋಧ ಬಂತು. ಹಾ,
ಅದನ್ನೆಲ್ಲ ಸಹಿಸ್ಕೊಂಡಂತ ಮಹಾರಾಜರು ಆಯ್ತು ಸ್ವಲ್ಪನೇ ಕಟ್ತೀವಿ ಕಟ್ತೀವಿ ಅಂತ ಹೇಳಿ ಕನ್ನಂಬಾಡಿ ಕಟ್ಟೆ
ಅಂದ್ರೆ ಅವತ್ತು ಆ ಕಟ್ಟಿದ್ಕೆ ಕನ್ನಂಬಾಡಿ ಆಗ್ಬಿಟ್ಟು ಇವತ್ತು ಕಟ್ಲಿಕ್ಕಂತೂ ಸಾಧ್ಯನೇ ಆಗ್ತಾ ಇರ್ಲಿಲ್ಲ.
ಕಟ್ಟಕ್ ಸಾಧ್ಯನೇ ಆಗ್ತಿರ್ಲಿಲ್ಲ, ಸಾಧ್ಯನೇ ಆಗ್ತಿರ್ಲಿಲ್ಲ.
ಯಾಕಂದ್ರೆ ಒಂದು ಬರೀ ಮೇಕೆದಾಟು ಅಥವಾ ಇನ್ಯಾವುದೋ ಯೋಜನೆಗಳು ಇನ್ನೂ ನೆನೆಗುದಿ ಬಿದ್ದ್ಬಿಟ್ಟಿದೆ, ಆಗ್ತಾನೆ ಇರ್ಲಿಲ್ಲ ಅಂತ ಒಂದು
ಹೌದೌದು, ಈಗ ಆಗ್ತಾನೆ ಇರಲಿಲ್ಲ ಬಿಡಿ ಸರ್. ಈಗ ಅದ್ ನೋಡ್ಬೇಕಂದ್ರೆ ಭಾರತದ ಬಹುಶಃ ಪ್ರಥಮ ನೈಟ್ ಶಿಫ್ಟ್ ಕೆಲಸ ಶುರು ಮಾಡಿದ್ದು ನಮ್ಮ ಕನ್ನಂಬಾಡಿ ಕಟ್ಟೆಲೆ.
ಕನ್ನಡ. ಹೌದು ಹೌದು.
ಯಾಕೆಂದ್ರೆ ವಿಶ್ವೇಶ್ವರಯ್ಯನವರು ಇದು ನಮ್ಗೇನಾಗೋಯ್ತು, ಪ್ರಾಜೆಕ್ಟ್ ತುಂಬಾ ನಿಂತು ನಿಂತು, ಯಾಕೆಂದ್ರೆ ತುಂಬಾ ಹಣದ ಅಡಚಣೆ ಬಂದ್ಬಿಡ್ತು.
ಹಾ
ಪ್ರಾಜೆಕ್ಟ್ ಕಾಸ್ಟು ಮೈಸೂರು ಸಂಸ್ಥಾನದ ವಾರ್ಷಿಕ ವರಮಾನದ ಎರಡೂವರೆ ಪಟ್ಟಿತ್ತು.
ಹಾ ಹಾ
ಇಡೀ ಮೈಸೂರು ಸಂಸ್ಥಾನದ ವಾರ್ಷಿಕ ವರಮಾನದ ಎರಡೂವರೆ ಪಟ್ಟು ಅಷ್ಟು ದುಡ್ಡು ಹೊಂದಿಸ್ಬೇಕಾಯ್ತು.
ನೂರು ಪಟ್ಟು ಅಣೆಕಟ್ಟು. ಹೌದು.
ಮಹಾರಾಜರು ಅರಮನೆಯಲ್ಲಿದ್ದಂಥ ನಾಲ್ಕು ಮೂಟೆ ಬಂಗಾರವನ್ನ ಮಾರಿ ಬಾಂಬೆ ಮಾರ್ಕೆಟಲ್ಲಿ ತಂದು ಕನ್ನಂಬಾಡಿ ಕಟ್ಟೆ ಕಟ್ಟಿದ್ರು.
ನೋಡಿ ಎಷ್ಟು ಒಂದು ರೋಚಕ ಕತೆ ಇದು.
ಬಹಳ ಅದು.
ಮಹಾ ಕನ್ನಂಬಾಡಿ ಕಟ್ಟಿದ್ದು.
ಹೌದು,
ಇವತ್ತೇನಾದ್ರೂ ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರಿನವರು ಕುಡಿಯೋ ಬೆಂಗಳೂರವ್ರು ಕುಡಿಯಕ್ ನೀರನ್ನ ಇವತ್ತು ಯೂಸ್ ಮಾಡ್ತಿದ್ದಾರೆ ಅಂತಂದ್ರೆ ಅದು ನಮ್ಮ ಮೈಸೂರು ಅರಸರ ಒಂದು ಕೊಡುಗೆ ಅಂತಾನೆ ಹೇಳ್ಬೋದು.
ಬೆಂಗಳೂರು ಎಸ್ಪೆಷಲಿ. ಹೌದು, ಕೊಡುಗೆ ಹಂಡ್ರೆಡ್ ಪರ್ಸೆಂಟ್.
ಇವತ್ತು ನಾವು ಆ ಪ್ರತಿಯೊಂದು ನಮ್ಮ ಜೀವನದ ಪ್ರತಿಯೊಂದು ಉಸಿರಿನಲ್ಲೂ ಕೂಡ ಅವ್ರು ಬೆರ್ತೋಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಇಲ್ದೇನೆ ನಾವು ಇಷ್ಟೊಂದು ಇವತ್ತೇನಾದ್ರು ಬೆಂಗಳೂರು ಒಂದು I T B T sector ಅಂತ ನಾವು ಏನಾದ್ರು ಗುರುಸ್ತಾ ಇದೀವಿ, ಅದಕ್ಕೆ ಮೂಲ ಒಂದು ಕಾರಣನೇ ಅವರು.
ಹೌದು
ಯಾಕಂದ್ರೆ ಇವತ್ತು ಕುಡಿಯೋ ನೀರಿನ ಸಂಪರ್ಕ ಬೆಂಗಳೂರಿಗೆ ಇಲ್ಲದೆ ಇದ್ದಿದ್ರೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಂಗಳೂರು ಕೂಡ ಬೆಳಿಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ.
ಹೌದು, ಸಾಧ್ಯ ಆಗ್ತಿಲ್ಲ. ಹೌದು ಹೌದು ಹೌದು.
ಮತ್ತೆ ಇನ್ನೊಂದು, ವಿಶ್ವೇಶ್ವರಯ್ಯನವರು ಈ ಕನ್ನಂಬಾಡಿ ಕಟ್ಟೆಯನ್ನ ಕಟ್ಟಲಿಕ್ಕೆ ಅವ್ರದೇ ಪ್ಲಾನು, ಅವ್ರದೇ ಪ್ರತಿಯೊಂದು ಯೋಜನೆಗಳು ಅವ್ರದೇ ಅಂತ ಕೇಳ್ಪಟ್ಟೆ.
ಹ್ಮ್
ಮತ್ತೆ ಇದಕ್ಕಿಂತ ಮೊದಲು ವಿಶ್ವೇಶ್ವರ ಮೊದಲ ಅಣೆಕಟ್ಟು ಅದು ಕನ್ನಂಬಾಡಿನೇ ಆಗಿತ್ತ? ಯಾಕಂದ್ರೆ ನಾನು ಕೇಳ್ದ ಹಾಗೆ ಭಾರತದಾದ್ಯಂತ ಸಾಕಷ್ಟು ಅಣೆಕಟ್ಟೆಗಳಿಗೆ ವಿಶ್ವೇಶ್ವರಯ್ಯನವರು ಮೂಲ.
ಹೌದು, ಇದು ನೋಡಿ, ಹೌದು, ಇದು ಕ್ಯಾಪ್ಟನ್ ಡಾರ್ವೆಸ್ ಮತ್ತು ಮೆಕ್ಕೆಚಿನ್ಸ್ ಅಂತ ಇಬ್ಬರು ಬ್ರಿಟಿಷ್ ಇಂಜಿನಿಯರ್ಗಳು ಬಂದು ಇದನ್ನು ಶುರು ಮಾಡಿದ್ರು.
ಮತ್ತೆ ಕೆಲವು ವಿದೇಶಗಳಲ್ಲೂ ಕೂಡ ಕಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ. ಹಾ ಹಾ
ಕನ್ನಂಬಾಡಿ ಕಟ್ಟೆನ ಮೊದಲು ಪ್ಲ್ಯಾನ್ ಮಾಡಿ, ಎಸ್ಟಿಮೇಟ್ ಮಾಡಿ, ಜಾಗ ಗುರುತಿಸಿ ಅದನ್ನು ಶುರು ಮಾಡಿದ್ರು.
ಶುರು ಮಾಡಿ.
ಶುರು ಮಾಡೋಂಥ ಕಾಲಕ್ಕೆ ಕನ್ನಂಬಾಡಿಯ ನೀರನ್ನು ಡೈವರ್ಟ್ ಮಾಡಬೇಕಲ್ಲ, ಕಾವೇರಿ ನೀರು ಡೈವರ್ಟ್ ಮಾಡಿದ್ರೆ ನೀವು ಅಲ್ಲಿ ಡ್ಯಾಮ್ ಕಟ್ಟೋಕ್ಕಾಗೋದು.
ಹಾ ಹಾ ಹೌದು.
ಸೊ ಅದು ಡೈವರ್ಟ್ ಮಾಡೋವಂಥ ಕಾಲಕ್ಕೆ ಸ್ಯಾಂಡ್ ಬ್ಯಾಗ್ಸ್ಗಳು ಹಾಕಿ ನೀರನ್ನು, ನದಿ ನೀರನ್ನು ತಿರುಗಿಸುವಂಥ ಕಾಲಕ್ಕೆ ಪ್ರವಾಹ ಬಂದ್ಬಿಡ್ತು.
ಹಾ ಹಾ
ಪ್ರವಾಹ ಬಂದಾಗ ಈ ಕ್ಯಾಪ್ಟನ್ ಡಾರ್ವೆಸ್ ಇದ್ದವನು ಆ ಪ್ರವಾಹದಲ್ಲಿ ಕೊಚ್ಕೊಂಡೋಗಿ ಸತ್ತೋಗ್ತಾನೆ.
ಓಹೋ.
ಕನ್ನಂಬಾಡಿ ಕನ್ನಂಬಾಡಿ ಅಂದ್ರೆ ಅದೊಂದು ಗ್ರಾಮ. ಇವಾಗ ಗ್ರಾಮ ಮುಳುಗಡೆ ಆಗಿ ಹೊಸ ಕನ್ನಂಬಾಡಿ ಪಕ್ಕದಲ್ಲಿದೆ.
ಹಾ ಹಾ
ಅಲ್ಲಿ ಕಟ್ಟಿದಂಥ ಕಟ್ಟೆಯಾಗಿ ನಾವು ಕನ್ನಂಬಾಡಿ ಕಟ್ಟೆ ಅಂತೀವಿ.
ಪಕ್ಕದಲ್ಲಿ ಗ್ರಾಮ. ಹಾ ಹಾ
ಅದು ಕನ್ನಂಬಾಡಿ ಅನ್ನೋದು ಒಂದು ಗ್ರಾಮ, ಈಗಲೂ ಇದೆ ಪಕ್ಕದಲ್ಲಿ. ಸೊ ಆ ಕನ್ನಂಬಾಡಿಯ ಗ್ರಾಮಸ್ಥರು ಕೆಲಸಗಾರರಲ್ಲಿ ಇನಿಷಿಯಲ್ ಆಗಿ.
ಹ್ಮ್ ಹಾ
ಸೊ ಆ ಗ್ರಾಮಸ್ಥರನ್ನ ರಕ್ಷಣೆ ಮಾಡಕ್ ಹೋದಂತ ಈ ಕ್ಯಾಪ್ಟನ್ ಡಾರ್ವೆಸ್ ಅವ್ರನ್ನ ರಕ್ಷಿಸಿ ತಾನ್ ಸತ್ತೋಗ್ತಾನೆ.
ಅಂದ್ರೆ ಒಂದ್ ಬಲಿ ಆಯ್ತು ಅಂದಂಗಾಯ್ತು ಕನ್ನಂಬಾಡಿ ಕಟ್ಟೆಗೆ.
ಆಗ ಅದನ್ನ ಮನಸ್ಸು ನೊಂದಂತ ಮೆಕ್ಕೆಚಿನ್ಸ್ ಇನ್ನೊಬ್ಬ ಇಂಜಿನಿಯರು ನಿವೃತ್ತಿ ತಗೊಂಡು ಇಂಗ್ಲೆಂಡ್ ವಾಪಸ್ ಹೊರಟೋಗ್ತಾನೆ.
ಹಾ ನಮ್ ಕೈಯಲ್ಲಿ ಆಗಲ್ಲ ಅಂತ.
ಪ್ರಾಜೆಕ್ಟ್ ನಿಂತೋಗುತ್ತೆ.
ಹಾ
ಆಗ ಆನಂದರಾಯರು ದಿವಾನರಾಗಿರ್ತಾರೆ.
ಹ್ಮ್
ಅವರು ಮಹಾರಾಜರಿಗೆ ಒಂದು ಸಲಹೆ ಕೊಡ್ತಾರೆ.
ಹ್ಮ್
ಈ ಬಾಂಬೆ ಪ್ರೆಸಿಡೆನ್ಸಿಲಿ ಒಬ್ರು ಇಂಜಿನಿಯರ್ ಇದ್ದಾರೆ, ಮೈಸೂರು ಸಂಸ್ಥಾನದವರೇನೆ, ಬಹಳ ಅದ್ಭುತವಾದಂಥ ಕೆಲಸ ಮಾಡ್ತಾರೆ, ಅವ್ರನ್ನ ಕರ್ಸೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ಮಹಾರಾಜರು ಬಾಂಬೆ ಪ್ರೆಸಿಡೆನ್ಸಿಗೆ ಪತ್ರ ಬರೀತಾರೆ ಅವ್ರಿಗೆ, ಇಂಜಿನಿಯರ್ಗೆ, ನೀವು ಬನ್ನಿ, ಹಾ ನೀವು ಬನ್ನಿ ಇಲ್ಲಿ ಅಂತ.
ಅವಾಗ ವಿಶ್ವೇಶ್ವರನರು ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಹಾ ಹಾ
ಆಗ ಅವರು ಅಲ್ಲಿದ್ದಂಥವ್ರು ವಿಶ್ವೇಶ್ವರಯ್ಯನ ಸರ್ ಎಂ ವಿಶ್ವೇಶ್ವರವರು, ಇಲ್ಲ ಮಾ ಸ್ವಾಮಿ ಆಗೋದಿಲ್ಲ, ಇಲ್ಲಿ ತುಂಬಾ ಪ್ರಾಜೆಕ್ಟ್ಸ್ ನಾನು ಒಪ್ಕೊಂಡಿದ್ದೀನಿ, ಬರೋಕ್ಕಾಗಲ್ಲ ಅಂತ ಅವರು ಇನಿಷಿಯಲ್ ಆಗಿ ಅವ್ರು ಬರೋದನ್ನ ಆಸಕ್ತಿ ತೋರಿಸಲ್ಲ.
ಹಾ ಹಾ
ಆಗ ಮಹಾರಾಜರು ಅವರನ್ನು ಕನ್ವಿನ್ಸ್ ಮಾಡ್ತಾರೆ, ನೀವು ಬಂದು ನಿಮ್ಮ ಸೇವೆ ಎಷ್ಟು ಅಗತ್ಯ ಇದೆ ನಾಡಿಗೆ, ಎಷ್ಟು ಕೆಲಸಗಳಾಗಬೇಕಾಗಿದೆ ಅಂತ ಹೇಳಿದಾಗ ಸರ್ ಎಂ ವಿಶ್ವೇಶ್ವರಯ್ಯನವರ ಮನಸ್ಸು ಬದಲಾಯಿಸಿ ಅಲ್ಲಿ ಪ್ರಾಜೆಕ್ಟ್ಗಳನ್ನೆಲ್ಲ ಬೇಗ ಮುಗಿಸ್ಕೊಟ್ಟು ಇಲ್ಲಿ ಬರ್ತಾರೆ.
ಹಾ ಹಾ ಹಾ
ಬಂದು ಇವರು ರೀ ರೀ ಎಸ್ಟಿಮೇಟ್ ಮಾಡಿ ರೀಪ್ಲ್ಯಾನ್ ಮಾಡ್ತಾರೆ.
ಹಾ
ಅದನ್ನ ಮಾಡಿದಂಥವ್ರು ಜಂಗು ಜಂಬುಲಿಂಗಂ ಪಿಳ್ಳೆ ಅಂತ ಮೈಸೂರಿನವರು.
ಹಾ
ಈಗಿನ ಕನ್ನಂಬಾಡಿ ನಾವೇನ್ ನೋಡ್ತಿದೀವಿ ಅದರ ಪ್ಲಾನ್ ಬರ್ದಂತ ಪುಣ್ಯಾತ್ಮ ಜಂಬುಲಿಂಗಂ ಪಿಳ್ಳೆ ಡ್ರಾಫ್ಟ್ಮನ್ ಆಗಿರ್ತಾರೆ ಅವರು.
ಜಂಬುಲಿಂಗಂ ಪಿಳ್ಳೆ.
ವಿಶ್ವೇಶ್ವರಯ್ಯನವರ ಬಲಭುಜ, ಕೊನೆಯವರೆಗೂ ಅವ್ರ ಜೊತೆ ಕೆಲಸ ಮಾಡ್ತಾರೆ ವಿಶ್ವೇಶ್ವರಯ್ಯನವ್ರ ಜೊತೆ.
ಹಾ ಹಾ
ಅದಕ್ಕೆ ಇವರ ಕಾರ್ಯವನ್ನು ಮೆಚ್ಕೊಂಡಂತ ಮಹಾರಾಜರು ಚಾಮುಂಡಿ ಬೆಟ್ಟದಲ್ಲಿ ಒಂದು ಐಲ್ಯಾಂಡ್ ಇದೆ, ನೀವು ಸೆಲ್ಫಿ ಸ್ಪಾಟ್ ಅಂತ ನೋಡಿರ್ಬೋದು, ಒಂದು ಬೆಟ್ಟ ಹತ್ಬೇಕಾದ್ರೆ, ಅದನ್ನ ಜಂಬುಲಿಂಗಂ ಐಲ್ಯಾಂಡ್ ಅಂತ ಆ ಐಲ್ಯಾಂಡ್ಗೆ ಹೆಸರಿಟ್ಟಿದ್ದಾರೆ, ಅವರ ಹೆಸರಲ್ಲೇ ಹೆಸರಿಟ್ಟಿದ್ದಾರೆ.
ಹಾ ಹಾ ಈಗಲೂ ಕೂಡ ಅವ್ರ ಹೆಸರು ಅವ್ರ ಅದ್ ನೆನಪಾರ್ಥವಾಗಿ ಆ ಹೆಸರನ್ನ ಈಗಲೂ ಕೂಡ ಇಟ್ಟೆ.
ಅದನ್ನು ಮಾಡಿಸಿ ವಿಶ್ವೇಶ್ವರಯ್ಯನವರು ಶುರು ಮಾಡ್ತಾರೆ.
ಹ್ಮ್, ಹೌದು.
ಶುರು ಮಾಡಿದ ಕಾಲಕ್ಕೆ ಅಲ್ಲಿವರೆಗಾಗ್ಲೇ ಕೆಲಸಗಳು ನಿಂತೋಗಿರುತ್ತೆ, ಫೈನಾನ್ಸ್ ಅರೇಂಜ್ಮೆಂಟ್ ಮಾಡ್ಬೇಕಾಗಿರುತ್ತೆ, ಪ್ರಾಜೆಕ್ಟ್ ಡಿಲೇ ಆಗ್ತಾ ಇರುತ್ತೆ, ಬ್ರಿಟಿಷರ ಒತ್ತಡ ಒಂದ್ ಕಡೆ, ತಮಿಳ್ನಾಡಿನವ್ರ ಒತ್ತಡ ಒಂದ್ ಕಡೆ, ಸೊ ಬೇಗ ಬೇಗ ಮುಗಿಸ್ಬೇಕಾಗಿರುತ್ತೆ.
ತಮಿಳು. ಹೌದು ಹೌದು.
ಆಗ ವಿಶ್ವೇಶ್ವರಯ್ಯನವರು ನೈಟ್ ಶಿಫ್ಟ್ ಶುರು ಮಾಡ್ತಾರೆ.
ಹಾ
ಅಲ್ಲೇ ಅಂಗಡಿಗಳು, ಅಲ್ಲೇ ಎಲ್ಲಾನು ಇಟ್ಕೊಂಡು, ಅಲ್ಲೇ ಊಟ ತಿಂಡಿ, ಅಲ್ಲೇ ಶಾಪಿಂಗು ಎಲ್ಲ ಒಂದು ಸಣ್ಣ ಊರೇ ಸೃಷ್ಟಿ ಮಾಡಿ ಅಲ್ಲೇ ಬೆಳಗ್ಗೆ ಆಫೀಸಿನ ಕೆಲಸ ಎಲ್ಲ ಮುಗಿಸಿದಂತ ವಿಶ್ವೇಶ್ವರಯ್ಯನವರು ಸಾಯಂಕಾಲ ಆರು ಗಂಟೆಗೆ ಬಂದು ಕನ್ನಂಬಾಡಿ ಹತ್ರ ನಿಂತ್ಕೊಂಡು ಬೆಳಗ್ಗೆ ಅವ್ರಿಗೆ ಕೆಲಸ ಮಾಡಿಸ್ತಿರ್ತಾರೆ.
ಹಾ ಕನ್ನಡ
ಬೆಳಗ್ಗೆ ಬ್ಯಾಚ್ ಬೇರೆ, ರಾತ್ರಿ ಹ್ಮ್
ಅಂದ್ರೆ ಹಗಲಿಲ್ಲ ರಾತ್ರಿ ಇಲ್ಲ, ಅದು ಅಂದ್ರೆ ಮ- ಮಲಗ್ಲಿಕ್ಕೂ ಕೂಡ ಅಲ್ಲಿ ಸಮಯಾವಕಾಶ ಇಲ್ದಂಗೆ ಆ ಕನ್ನಂಬಾಡಿ ಕಟ್ಟಿ.
ಹ್ಮ್ ಪ್ರಾಜೆಕ್ಟ್ ಮುಗಿಸ್ತಾರೆ.
ಸೊ ಅದಾದ್ಮೇಲೆ ಮತ್ತೆ ಯಾವ್ಯಾವ ಅಣೆಕಟ್ಟುಗಳನ್ನ ಕಟ್ಟಿದ್ರು ಅಂತ?
ಮಾರ್ಕೋನಹಳ್ಳಿ ಡ್ಯಾಮ್ ಕಟ್ಟಿದ್ರು, ವಾಣಿವಿಲಾಸ ಡ್ಯಾಮ್ ಅದಕ್ಕೆ ಮುಂಚೆನೆ ಕಟ್ಟಿದ್ರು,
ಹ್ಮ್ ಹ್ಮ್ ಹ್ಮ್
ಮಾರ್ಕೋನಹಳ್ಳಿ ಜಲಾಶಯ ಕಟ್ಟಿದ್ರು. ಹೀಗೆ ಹಲವಾರು ಜಲಾಶಯಗಳನ್ನು ಕಟ್ಟಿ, ತುಂಬಾನೇ ಜಲಾಶಯಗಳನ್ನು ಕಟ್ಟಿದ್ವಿ. ನಾನೊಂದೆರಡು ತುಂಬಾ ದೊಡ್ಡ ದೊಡ್ಡ ಅಂದ್ರೆ ಎಲ್ರಿಗೂ ವೀಕ್ಷಕರು ಗೊತ್ತಿರುವಂತ ಜಲಾಶಯಗಳನ್ನು ನಾನು ಹೇಳಿದ್ದೀನಿ. ಈ ವಾಣಿವಿಲಾಸ ಜಲಾಶಯ ಕಟ್ಟುವಂತ ಕಾಲಕ್ಕೂ ಮಹಾರಾಜರು ಚಿಕ್ಕವರೇ. ಆಗ ಏಯ್ಟೀನ್ ನೈನ್ಟಿ ಸೆವೆನ್ ನಲ್ಲಿ ವಾಣಿವಿಲಾಸ ಸಾಗರ ಅಂತ ಹೆಸರು ಬರೋಕ್ ಮುಂಚೆ ಅದಕ್ಕೆ ಮಾರಿಕಣಿವೆ ಡ್ಯಾಮ್ ಅಂತ ನಾವು ಕರಿತೀವಿ, ಹಿರಿಯೂರ ಹತ್ರ ಇರುವಂತದ್ದು.
ಹೌದು. ಕಟ್ಟ ಹೌದೌದು.
ಆ ಮಾರಿಕಣಿವೆ ಡ್ಯಾಮ್ ಕಟ್ಟುವಂತ ಕಾಲಕ್ಕೂ ಹಣದ ಅಡಚಣೆ ಬರುತ್ತೆ.
ಹೌದು
ಅವಾಗ ಬಂದಾಗ್ಲೂ ಮಹಾರಾಣಿ ವಾಣಿವಿಲಾಸ ಸನ್ನಿಧಾನ ತಮ್ಮ ಮೈ ಮೇಲಿದ್ದಂತ ಬಂಗಾರನ್ನೆಲ್ಲ ಮಾರ್ಕಟ್ಟಿರ್ತಾರೆ.
ಹೌದೌದು.
ಅದರ ನೆನಪಿಗೆ ಅದನ್ನ ವಾಣಿವಿಲಾಸ ಸಾಗರ ಅಂತ ಅವ್ರ ಮಹಾರಾಜರು ಅದನ್ನ ಕರೀತಾರೆ.
ಚಿ ಇವತ್ತೇನಾದ್ರು ಚಿತ್ರದುರ್ಗ ಕುಡಿಯ ನೀರಿನ ಸೌಲಭ್ಯ ಏನೋ ಹಿರಿಯೂರು ಆ ಕಡೆ ಎಲ್ಲ ವಾಣಿವಿಲಾಸ ಸ ಇವಾಗ ಅಣೆಕಟ್ಟನ್ನ ಎಲ್ಲರೂ ಕೂಡ ನೆನಪಲ್ಲಿ ಇಟ್ಕೊಳ್ತಕ್ಕಂಥದ್ದು.
ಹಿರಿಯೂರು ಇದ್ರೆ ಹೌದೌದು, ವಾಣಿವಿಲಾಸ ಸಾಗರ ನೆನ್ಕೋಬೇಕು. ಹೌದು,
ಬರೀ ನಮ್ಮ ಸಂಸ್ಥಾನ ಅಲ್ಲದೆ ಮೈಸೂರು ನಮ್ಮ ವಿಶ್ವೇಶ್ವರ ಬೇರೆ ಬೇರೆ ಸಂಸ್ಥಾನಗಳಿಗೂ ಕೂಡ ಅಣೆಕಟ್ಟನ್ನ ಕಟ್ಟಿದ್ರು ಅಂತ ಕೇಳ್ಪಟ್ಟೆ.
ಎಲ್ಲ ಕಡೆ ಅದು ಇಲ್ಲಿ ಸಂಸ್ಥಾನದಲ್ಲೇ ಅವ್ರು ಚೀಫ್ ಇಂಜಿನಿಯರ್ ಆಗಿ, ದಿವಾನ್ರಾಗಿ, ಅದಾದ್ಮೇಲೆ ನಿವೃತ್ತರಾಗಿ ಇಲ್ಲಿ ಕೊನೆವರೆಗೂ ಇಲ್ಲಿ ಸಲಹೆಗಾರರಾಗಿರ್ತಾರೆ.
ಹ್ಮ್. ಹಾ ಹಾ
ವಿಶ್ವೇಶ್ವರಯ್ಯನವರು ನಿವೃತ್ತಿ ಹೊಂದಿರ್ಬೋದು, ಕೊನೆವರೆಗೂ ಇಲ್ಲಿಯ ಇದಕ್ಕೆ ಸಲಹೆಗಾರರಾಗಿ ಕೊನೆಯವರೆಗೂ ಇರ್ತಾರೆ ಅವರು.
ಸಲಹೆಗಾರ ಕೆಲ ಕೆಲಸ.
ಅವರಾದ್ಮೇಲೆ ಮಿರ್ಜಾ ಇಸ್ಮಾಯಿಲ್ ಸಾಹೇಬ್ರು ಬರ್ತಾರೆ, ನಂಜರಾಜ್ ಅರಸ್ ಅವ್ರು ಬರ್ತಾರೆ. ಕೊನೆ ಇಪ್ಪ ಇಪ್ಪತ್ತಾರು ವರ್ಷ ಮಿರ್ಜಾ ಇಸ್ಮಾಯಿಲ್ ಸಾಹೇಬ್ರನ್ನೇ ದಿವಾನರಾಗಿರ್ತಾರೆ.
ಹೌದು.
ಅವ್ರಿದ್ದಂಥ ಕಾಲದಲ್ಲೂ ಪ್ರತಿಯೊಂದರಲ್ಲೂ ವಿಶ್ವೇಶ್ವರಯ್ಯನವರ ಸಲಹೆ, ಅವರು ಎಲ್ಲ ಮೀಟಿಂಗ್ಗಳು, ಅವರ ಒಂದು ಅವರ ಒಂದು ಹಾಜರಿ ಇದ್ದೇ ಇರುತ್ತೆ. ಸೊ ಕೊನೆಗಾಲದವರೆಗೂ ಮೈಸೂರು ಸಂಸ್ಥಾನಕ್ಕೆ ಅವರು ಕೆಲಸ ಮಾಡ್ತಾನೆ ಮಾಡ್ತಾನೆ ಇರ್ತಾರೆ.
ಸಾಕಷ್ಟು ನೋಡಿ ವೀಕ್ಷಕರ, ಎಷ್ಟು ಕೃಷಿ ಕ್ಷೇತ್ರಕ್ಕೆ ನಮ್ಮ ದಿವಾನ್ರಿಗಾಗ್ಲಿ ನಮ್ಮ ಮಹಾರಾಜರುಗಳಾಗ್ಲಿ ಎಷ್ಟೊಂದು ಕೊಡುಗೆಗಳನ್ನ ಕಳಿಸಿದೆ.
ಹೌದು,
ಈಗ ನಾನು ಕೃಷಿ ಕ್ಷೇತ್ರದಿಂದ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಕಾರ್ಖಾನೆ, ಆ, ಒಂದು ಇಂಡಸ್ಟ್ರಿಯಲ್ ಕ್ಷೇತ್ರಕ್ಕೆ ಬರ್ತೀನಿ. ಅದಕ್ಕೂ ಕೂಡ ನಮ್ಮ ಮೈಸೂರು ಸಂಸ್ಥಾನ ಹಿಂದೆ ಬಿದ್ದಿಲ್ಲ.
ಭಾಳ
ಯಾಕಂದ್ರೆ ಇಡೀ ಮಾದರಿಯಾಗಿ ತೋರಿಸ್ತಕ್ಕಂಥದ್ದು, ಎಷ್ಟೋ ಕಾರ್ಖಾನೆಗಳಿಗೆ ಒಂದು ಸ್ಥಾಪನೆ ಮಾಡಿಬಿಟ್ಟು ಇಡೀ ಒಂದು ನಮ್ಮ ದೇಶವನ್ನ ಯಾವ ರೀತಿ ಪ್ರಗತಿಪರ ಹೆಜ್ಜೆಯನ್ನು ಇಡ್ಲಿಕ್ಕೆ ಒಂದು ಮೂಲ ಬುನಾದಿಯನ್ನ ಹಾಕೊಟ್ಟಿದ್ದಾರೆ.
ಹೌದು ಹೌದು
ಏನೇನ್ ಸರ್ ಅವ್ರ ಕಾರ್ಖಾನೆಗೆ ಏನೇನ್ ಕೊಡುಗೆಗಳನ್ನು ಕೊಟ್ಟಿದ್ದಾರೆ
ಸರ್, ಏನೇನು ಹೇಳ್ಬೇಕು ಅಂದ್ರೆ ಮೈಸೂರು ಸಂಸ್ಥಾನದಲ್ಲಿ ಇಡೀ ಭಾರತದಾದ್ಯಂತ ಒಂದು ಸೈಕಲ್ ತಯಾರಿಸೋ ಕಾರ್ಖಾನೆನೂ ಇಲ್ಲದೆ ಇರೋಂಥ ಕಾಲಕ್ಕೆ ನಾವು ವಿಮಾನ ತಯಾರಿಸೋದು ಕಾರ್ಖಾನೆ ಎಚ್ ಎಲ್ ಹಾಕಿದೀವಿ ನಾವು.
ನೋಡಿ. ಹೌದು,
ಸಾವಿರದ ಒಂಬೈನೂರ ನಲವತ್ತು ನಲವತ್ತೊಂದರಲ್ಲಿ ಕಾರ್ಖಾನೆ ಹಾಕಿದಾಗ ನಮ್ಗೆ ಇದು ಎಷ್ಟು ಉಪಯೋಗ ಬರುತ್ತೆ ಅನ್ನೋ ಐಡಿಯಾನೂ ಇರಲಿಲ್ಲ.
ಇಲ್ಲ ಇಲ್ಲ, ಹೌದು.
ಆಗ nineteen seventy one Pakistan war ಮಾಡಿದಾಗ ನಮ್ಮ ಎಚ್ ಎಲ್ ಎಲ್ ತಯಾರಿಸಿದಂಥ ವಿಮಾನಗಳಿಂದ ನಾವು ಯುದ್ಧವನ್ನು ಗೆದ್ದಿದ್ದೀವಿ.
ಹಾ ನೋಡಿ, ಅಂತ ಒಂದು ಉತ್ತಮವಾಗಿರ್ತಕ್ಕಂಥ ಇವತ್ತಿಗೂ ಕೂಡ ಎಚ್ ಎಲ್ ವಿಮಾನ ಕಾರ್ಖಾನೆ ಅಂತಂದ್ರೆ ನಮ್ಮ ಬೆಂಗಳೂರು ಹೆಸರೇ ಮುಂದೆ ಬರ್ತಕ್ಕಂಥದ್ದು.
ಹೌದು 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 ಭದ್ರಾವತಿ ಕ ಉಕ್ಕು ಮತ್ತು ಕಬ್ಬಿಣದ ಕಾರ್ಖಾನೆ ಹಾಕಿದೀವಿ.
ಹೌದು
ಎಷ್ಟು ಇದನ್ನ ಏನ ಕಾರ್ಖಾನೆಗಳನ್ನ ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್ ಅಂದ್ಬಿಟ್ಟು ವಿಶ್ವೇಶ್ವರಯ್ಯನವರು ಆಗ್ಲೇ ಹೇಳಿದ್ರು, ನಾವು ಈ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನ ಹಾಕ್ಬೇಕು, ಜನಕ್ಕೆಲ್ಲ ಕೆಲಸ ಕೊಡ್ಬೇಕು, ಉತ್ಪಾದನೆ ನಮ್ಮಲ್ಲೇ ಮಾಡ್ಕೊಂಡು ನಾವೇ ಸ್ವಾವಲಂಬಿಗಳಾಗಬೇಕು.
ಹೌದು
ಈಗ್ಲಿಂದಾನೇ ನಾವು ಪ್ರತಿಯೊಂದಕ್ಕೂ ನಾವು ಇನ್ನೊಬ್ಬರನ್ನ ಡಿಪೆಂಡ್ ಆಗ್ತಾ ಹೋದ್ರೆ ನಾವು ಅವರು ಡಿಮ್ಯಾಂಡ್ ಜಾಸ್ತಿ ಮಾಡ್ಬಿಡ್ತಾರೆ, ನಾವು ಅವ್ರ ಮೇಲೆ ಡಿಪೆಂಡ್ ಆಗ್ಬಾರ್ದು, ಎಲ್ಲ ನಾವೇ ಮಾಡ್ಕೋಬೇಕು ಅಂತ ದೂರದೃಷ್ಟಿ ಇಟ್ಕೊಂಡು ಹಲವಾರು ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡ್ತಾರೆ.
ಹೌದು. ಗಂಧದೆಣ್ಣೆ ಕಾರ್ಖಾನೆ ಬಂತು, ಮಾರ್ಜಕ ಮತ್ತು ಸಾಬೂನು ಕಾರ್ಖಾನೆಗಳು ಬಂತು, ಎಷ್ಟೋ ಕರಕುಶಲ, ಆ, ಸಾಕಷ್ಟು.
ಗಂಧದ ಸೋಪಿನ ಕಾರ್ಖಾನೆ ಮತ್ತೆ ಕಾರ್ಖಾನೆ ಬಂತು, ಪೇಂಟ್ಸ್ ಅಂಡ್ ವಾರ್ನಿಷ್ ಬಂತು, ಅಯ್ಯೋ ಹಲವಾರು ಸಾಕಷ್ಟು ಸಾಕಷ್ಟು ನೀವು ಏನೇನು ಇಲ್ಲಿಂದ ಮಾಡ್ಬೋದು, ಒಂದು ಮಹಾರಾಜರು ಆಗಿ ಎಷ್ಟು ಡೆಪ್ತಲ್ಲಿ ಕೆಲಸ ಮಾಡ್ಬೋದು, ಎಷ್ಟು ವಿಶಾಲವಾಗಿ ಕೆಲಸ ಮಾಡ್ಬೋದು, ಎಲ್ಲವನ್ನು ಮಾಡ್ಕೊಂಡು
ಅಂದ್ರೆ ಆಗಿನ ಕಾಲದಲ್ಲೇ ಈ ಸಾಬೂನು ಮತ್ತು ಮಾರ್ಜಕಗಳ ವಿಷಯಕ್ಕೆ ಬಂದ್ರೆ ಮೈಸೂರು ಸ್ಯಾಂಡಲ್ ಸೋಪ್ ಅಂತಂದ್ರೆ ಇಡೀ ಪ್ರಪಂಚಕ್ಕೆ ಅದು ಜಗತ್ತಿ.
ಜಗತ್ತಿಗೆ, ಹೌದು, ಜಗತ್ತಿಗೆ ಪ್ರಸಿದ್ಧವಾದಂಥದ್ದು.
ಅಂದ್ರೆ ಆಗಿನ ಕಾಲದಲ್ಲೇ ನಮ್ಮ ಮೈಸೂರು ಸ್ಯಾಂಡಲ್ ಸೋಪ್ ಅನ್ನ ಇಡೀ ವಿಶ್ವದಾದ್ಯಂತ ಅದನ್ನ ರಫ್ತು ಮಾಡ್ತಾ ಇದ್ರು.
ಹೌದು
ಅಂತ ಒಂದು ಒಳ್ಳೆಯ ಕಾರ್ಖಾನೆಗಳನ್ನ, ಗಂಧದ ಎಣ್ಣೆ ಕಾರ್ಖಾನೆಗಳನ್ನ, ಮತ್ತೆ Visvesvaraya iron and steel industry ಭದ್ರಾವತಿಯಲ್ಲಿ ಸಾಕಷ್ಟು ಕಾರ್ಖಾನೆಗಳನ್ನ, ಕಾಗದದ ಕಾರ್ಖಾನೆಗಳನ್ನ ತಂದ್ರು.
ಹೌದು, ಉಕ್ಕು ಹ್ಮ್ ಉಕ್ಕು ಮತ್ತು ಕಬ್ಬಿಣ, ಹೌದು ಹೌದು ಹೌದು
ಸಾಕಷ್ಟು ಕೊಡುಗೆ ಇದೆ ನಮ್ಮ ಮೈಸೂರು ಸಂಸ್ಥಾನ.
ಹೌದು
ಕೈಗಾರಿಕಾ ಕ್ಷೇತ್ರದಲ್ಲಿ ಕೂಡ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು.
ಕೊಟ್ಟಿದೆ.
ಸರ್, ಇನ್ನೊಂದು ವಿಷಯಕ್ಕೆ ಬರ್ತೀನಿ. ಈ ಮೈಸೂರಲ್ಲಿ ಕೆಲವು ಐತಿಹಾಸಿಕ ಸ್ಥಳಗಳಿವೆ. ಅದು ಯಾವ್ಯಾವ ಐತಿಹಾಸಿಕ ಸ್ಥಳಗಳು, ಅದ್ರ ಹಿಂದಿನ ಒಂದು ಕೆಲವು ಇತಿಹಾಸಗಳನ್ನ ಏನಾದ್ರೂ ನೆನಪು ಮಾಡ್ಕೋಬೋದಾ ನೀವು?
ಮೈಸೂರು ಅಂತ ಬಂದ್ರೆ, ಮೈಸೂರಿನಲ್ಲಿ ಐತಿಹಾಸಿಕ ಸ್ಥಳ ಅಂತ ಬಂದ್ರೆ, ನಾವು ಸಾವಿರದ ಎಂಟುನೂರಲ್ಲಿ ಮೈಸೂರಿಗೆ ಬಂದ ಮೇಲೆ, ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಮೈಸೂರಿಗೆ ಬಂದ ಮೇಲೆ ಕಟ್ಟಿದಂಥ ಈ ಒಂದು ಏನು ಅಂಬಾವಿಲಾಸ ಅರಮನೆ ಇದೆಯಲ್ಲ, ಅಂಬಾವಿಲಾಸ ಅರಮನೆ ಅದು ಸೇರಿದಂಗೆ ಮೂವತ್ತು ಅರಮನೆಗಳು ಮೈಸೂರಲ್ಲಿತ್ತು.
ಹಾ ಹಾ ಹಾ
ಇವತ್ತಿನ C F T R I ಒಂದು ಅರಮನೆ, ಮಾನಸ್ ಗಂಗೋತ್ರಿ ಒಳಗಡೆ ಇರೋಂಥ ಜಯಲಕ್ಷ್ಮಿ ವಿಲಾಸನೂ ಒಂದು ಅರಮನೆ, ಲಲಿತ್ ಮಹಲ್ ಪ್ಯಾಲೇಸ್ ಒಂದು ಅರಮನೆ, ವಸಂತ ಮಹಲ್ ಅಂತ ಇತ್ತು ಅದೊಂದು ಅರಮನೆ, ಸಮ್ಮರ್ ಪ್ಯಾಲೇಸ್ ಅಂತ ಇವತ್ತಿಗೂ ಇದೆ ಅದು ಒಂದು ಅರಮನೆ, ರಾಜೇಂದ್ರ ವಿಲಾಸ್ ಅಂತ ಬೆಟ್ಟದ ಮೇಲಿದೆ ಅದು ಒಂದು ಅರಮನೆ.
ಹೌದು ಹೌದು ಹಾ ಅದು ಒಂದು ನೋಡಿ.
ಸೊ ಹೀಗೆ ಹಲವಾರು ಅರಮನೆಗಳ ನಗರ ಮೈಸೂರು ಆಗಿತ್ತು. ಈಗ ಅದೆಲ್ಲ ಸರ್ಕಾರದ ಸುಪರ್ದಿಗ ಹೊರಟೋಗಿ ಎಲ್ಲ ಒಂದೊಂದು ಇಲಾಖೆಗಳಿಗೆ C F T R I Central Research Food Institute ಆಗಿದೆ.
ಹಾ
ಸೊ ಹಾಗೆ ಒಂದೊಂದು ಈಗ ಲಲಿತ್ ಮಹಲ್ ಹೋಟೆಲ್ ಆಗಿದೆ.
ಹಾ
ಸೊ ಈಗ ವಸಂತ ಮಹಲ್ ಯಾವುದೋ ಒಂದು ಟ್ರೈನಿಂಗ್ ಸೆಂಟರ್ ಆಗಿದೆ. ಸೊ ಹಾಗಾಗಿ ಎಲ್ಲವೂ ಈಗ ಸರ್ಕಾರದ ಅಧೀನದಲ್ಲಿರೋದ್ರಿಂದ ಅದನ್ನ ಈಗ ಅರಮನೆ ಅಂತ ನಾವು ಹೋಗಿ ನೋಡೋಕ್ಕಾಗಲ್ಲ, ಈಗ ಹೊರಗಡೆಯಿಂದನೇ ನೋಡ್ಬೋದು ಹೊರಗಡೆಯಿಂದ.
ಹಾ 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 ಹೊರಗಡೆ
ಮತ್ತೆ ಮೈಸೂರಲ್ಲಿ ಹಲವಾರು ಕೆರೆಗಳು ಬಹಳ ಪ್ರಸಿದ್ಧವಾದಂಥ ಕುಕ್ಕರಳ್ಳಿ ಕೆರೆ ಮತ್ತು ಕಾರಂಜಿ ಕೆರೆ ಇವೆಲ್ಲ ಬಹಳ ಪ್ರಸಿದ್ಧವಾದಂಥ ಪಕ್ಷಿಗಳು ಇದು ಇರುವಂಥ ಕೆರೆಗಳು ಅವೆಲ್ಲ ಬಹಳ. ಕುವೆಂಪು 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 ಅವ್ರಿಗಂತೂ ಅಚ್ಚುಮೆಚ್ಚಿನ ವಿಹಾರ ಸ್ಥಳ ಅಂದ್ರೆ ಅವ್ರ ಕುಕ್ಕರಳ್ಳಿ ಕೆರೆ. ಅದ್ರ ಬಹಳಷ್ಟು ಅವರ ಬರಹಗಳಲ್ಲಿ ಅದನ್ನ ನೆನ್ಸ್ಕೊಂಡಿದ್ದಾರೆ ಕುವೆಂಪು ಅವರು.
ಕುಕ್ಕರಳ್ಳಿ ಕೆರೆ. ಈಗ ಮೈಸೂರು ನೋಡದೇ ಇರತಕ್ಕಂಥವ್ರು ನಮ್ಮ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಕೆಲವರೆಲ್ಲ ಮೈಸೂರು ನೋಡ್ಬೇಕು ಅಂತ ಬಂದಾಗ ಇಂಥ ಸ್ಥಳಗಳನ್ನ ನೀವು ನೋಡ್ಕೊಂಡ್ ಬನ್ನಿ ಅಂತ ವೀಕ್ಷಕರಿಗೆ ಏನಾದ್ರು ನೀವು ಸಲಹೆ ಕೊಡ್ತೀರಾ? ಮೈಸೂರಲ್ಲಿ ತುಂಬಾ ನೋಡ್ಬೇಕಾಗಿರ್ತಕ್ಕಂಥ ಸ್ಥಳಗಳು.
ಅದೇ ಅದನ್ನ ಎಲ್ಲರೂ ಈ ಟೂರಿಸ್ಟ್ ಏನ್ ನೋಡ್ತಿದ್ದಾರೆ ಅದನ್ನ ಎಲ್ಲರೂ ನೋಡ್ಲೇಬೇಕು.
ಹಾ
ಅದ್ರ ಜೊತೆಗೆ ಮೈಸೂರು ಮಹಾರಾಜರ ಸಮಾಧಿ ಸ್ಥಳಗಳನ್ನು ಇವರು ಹೋಗಿ ನೋಡ್ಬೇಕು.
ನೋಡ್ಬೇಕು. ಹೌದು.
ಯಾಕೆಂದ್ರೆ ಮೈ ಇಷ್ಟೆಲ್ಲ ಕಟ್ಟಿದವ್ರು ಯಾರಪ್ಪ ಅಂತ ಒಂದು ಕುತೂಹಲ ಅವ್ರಿಗಿರ್ಬೇಕು.
ಹಾ
ಆ ಸಮಾಧಿ ಸ್ಥಳನೂ ಅಲ್ಲೇ ಇದೆ, ಅರಮನೆ ಪಕ್ಕಕ್ಕೇನೆ ಇದೆ, ಅದನ್ನು ಹೋಗಿ ನೋಡ್ಬೇಕು ಅಂತ ನಾನು ಹೇಳ್ತೀನಿ.
ಹಾ ಹಾ ಇವತ್ತು ಕೂಡ ಮೈಸೂರು ಅರಮನೆ ನೋಡ್ಬೇಕು ಅಂತಂದ್ರೆ ಒಂಥರ ಆ ಮೈಸೂರು ಅರಮನೆ ಒಳಗ್ ಹೋದ್ರೆ ಅಂತಂದ್ರೆ ಏನಪ್ಪ ಇದು ಆಗಿನ ಕಾಲದಲ್ಲಿ ಇಂಥ ದೊಡ್ಡ ಇಂಥ ಒಂದು ವೈಭವಯುತವಾಗಿರ್ತಕ್ಕಂಥ ಅರಮನೆ ಇತ್ತ, ನಮ್ಮ ಮೈಸೂರು ಸಂಸ್ಥಾನ ಅಷ್ಟೊಂದು ಶ್ರೀಮಂತವಾಗಿತ್ತ ಅನ್ನೋ ಒಂದು ಆಶ್ಚರ್ಯಕರವಾಗಿ ನೋಡ್ತಕ್ಕಂಥ ಒಂದು ಅರಮನೆ ಅಂತಾನೆ ನಾವು ಅದನ್ನ ಹೇಳ್ಬೋದು. ಸರ್, ಇನ್ನೊಂದು ಹೇಳಿದ್ವಿ, ನಾವು ಕೃಷಿ ಬಗ್ಗೆ ಮಾತಾಡಿದ್ವಿ, ಕೈಗಾರಿಕೆಗಳ ಬಗ್ಗೆ ಮಾತಾಡಿದ್ವಿ. ಈ ಶಿಕ್ಷಣದ ವಿಷಯಕ್ಕೆ ಬಂದ್ರೆ ಈ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದ್ದೆ ನಾಲ್ವಡಿ ಅವ್ರ ಕಾಲದಲ್ಲಿ.
ಹೌದು,
ಅದು ಹೇಗೆ ಸ್ಥಾಪನೆ ಆಯ್ತು, ಅದ್ರ ಒಂದು ಕತೆ, ಶಿಕ್ಷಣಕ್ಕೆ ಅವ್ರ ಕೊಡುಗೆಗಳೇನು?
ನಾಲ್ವಡಿ ಕಾಲದ ನಾಲ್ವಡಿ ಪ್ರಭುಗಳ ಕಾಲದಲ್ಲಿ ಏಕಕಾಲಕ್ಕೆ ಸ್ಥಾಪನೆ ಆದಂಥದ್ದು ಬನಾರಸ್ ಹಿಂದೂ ಯೂನಿವರ್ಸಿಟಿ ಮತ್ತೆ ಮೈಸೂರು ವಿಶ್ವವಿದ್ಯಾಲಯ.
ಮೈಸೂರು, ಹೌದು,
ಮದನ್ ಮೋಹನ್ ಮಾಳವೀಯ ಅವರು ಬನಾರಸ್ ಹಿಂದೂ ಯೂನಿವರ್ಸಿಟಿ ಶುರು ಮಾಡುವಂಥ ಕಾಲಕ್ಕೆ ಕನ್ಸಲ್ಟ್ ಮಾಡಿದ್ದೆ ಮಹಾರಾಜರು.
ಮಹಾರಾಜರನ, ಹಾ
ಮಹಾರಾಜರು ಆಯ್ತು ನಾನು ಎಲ್ಲ ಸಹಾಯ ನಾನು ಮಾಡ್ತೀನಿ ಅಂತ ಹೇಳಿ ಬನಾರಸ್ ಹಿಂದೂ ಯೂನಿವರ್ಸಿಟಿಯ ಓಪನಿಂಗ್ ಆಗೋದಕ್ಕೆ, ಅದು ಶುರುವಾಗೋದಕ್ಕೆ ಕಾರಣಕರ್ತರಾದವರು ನಾಲ್ವಡಿ ಪ್ರಭುಗಳು.
ಹಾ ನಾಲ್ವಡಿ
ಹಾಗಾಗಿ ಬಹುಶಃ ಭಾರತದಲ್ಲೇ ಮೊದಲನೇ ಬಾರಿಗೆ ಎರಡಕ್ಕೂ ಚಾನ್ಸಲರ್ ಆಗಿ ಕುಲಪತಿಗಳಾಗಿದ್ದರು. ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿ ಮತ್ತು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕೆಲಸ ಮಾಡ್ತಾರೆ ಮಹಾರಾಜರು.
ಮಹಾರಾಜರು, ಹಾ ಹಾ
ಸ್ಕೂಲ್ ನಾನು ಹೇಳಿದೆ ವಾಣಿವಿಲಾಸ ಸ್ಕೂಲ್ ಹೇಗೆ ಕಟ್ಟಿದ್ರು ಅಂತ. ಹಾಗೆ ಸ್ಕೂಲ್ ಕಟ್ಟಿದ್ದಲ್ಲದೆ ಟಾಟಾ ಇನ್ಸ್ಟಿಟ್ಯೂಟ್ ಕಟ್ಟಕ್ಕೂ ನಾವೇ ಕಾರಣ, I I S C ಮಾಡೋ ಬರೋದಕ್ಕೂ ನಾವೇ ಕಾರಣ.
ಎಸ್, ಹೌದು ಹೌದು
ವಿವೇಕಾನಂದರು ಜಮ್ಶೆಡ್ಜಿ ಟಾಟಾ ಅವ್ರಿಗೆ ಹೇಳಿರ್ತಾರೆ, ಈ ಉನ್ನತ ಶಿಕ್ಷಣಕ್ಕೆ ನಮ್ಮ ಮಕ್ಕಳೆಲ್ಲ ಬಾ ಇಂಗ್ಲೆಂಡಿಗೆ ಹೋಗೋದು ಆಗ್ಬಾರ್ದು, ಪ್ರತಿಭಾ ಪಲಾಯನ ಆವಾಗಲೇ ಶುರುವಾಗೋಗಿದೆ, ಎಲ್ಲ ಹೋಗಿ ಅಲ್ಲೇ ಕೆಲಸ ಮಾಡ್ತಾರೆ, ಅಲ್ಲೇ ಸೆಟ್ಲ್ ಆಗಿ ಹೋಗ್ತಾ ಇದ್ದಾರೆ, ಒಳ್ಳೆ ಸಿ ವಿದ್ಯೆನೂ ಸಿಗ್ತಾ ಇದೆ, ಕೆಲಸನೂ ಸಿಗ್ತಾ ಇದೆ.
ಹೌದು ಹೌದು.
ಆ ವಿದ್ಯೆ ನೀವೇ ನಾವೇ ಹೇಳ್ಕೊಡ್ಬೇಕು, ನೀವು ಬಿಸ್ನೆಸ್ನು ಮಾಡೋದ್ರ ಜೊತೆ ಜೊತೆಗೆ ಒಂದು ಒಳ್ಳೆ ಇನ್ಸ್ಟಿಟ್ಯೂಟ್ ಕಟ್ಟಬೇಕು ಅಂತ ಬಂದಾಗ ಅದು ಹಾಗೆ ಅವರು ವಿವೇಕಾನಂದರು ಹೇಳಿ ಹದಿಮೂರು ವರ್ಷಗಳಾದ್ಮೇಲೆ ಮೈಸೂರು ಮಹಾರಾಜರಿಗೆ ಇದು ಗೊತ್ತಾಗಿ, ಅಂದ್ರೆ ಅವರು ಜಮ್ಶೆಡ್ಜಿ ಅವರು ಜಾಗ ಹುಡುಕ್ತಾ ಇದ್ದಂಥ ಕಾಲಕ್ಕೆ ಇವರು ನಾನ್ನೂರು ಎಕರೆಗಳ ಜಾಗವನ್ನು ಉಚಿತವಾಗಿ ಕೊಡ್ತಾರೆ.
ಹ್ಮ್ ಹಾ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ, ಟಾಟಾ ಇನ್ಸ್ಟಿಟ್ಯೂಟ್ಗೆ.
ಅಲ್ಲ ಸರ್, ಇದಕ್ಕೆ ಟಾಟಾ ಇನ್ಸ್ಟಿಟ್ಯೂಟ್ಗೆ ಉಚಿತವಾಗಿ ಕೊಟ್ಟು ಬಿಲ್ಡಿಂಗ್ ಫಂಡ್ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಕೊಟ್ಟು ಸರ್ ಸರ್ ವಿಶ್ವೇಶ್ವರಯ್ಯನವರ ಖುದ್ದು ಮೇಲ್ವಿಚಾರಣೆ ಮಾಡಿ ಆ ಟಾಟಾ ಇನ್ಸ್ಟಿಟ್ಯೂಟ್ ಕಟ್ಕೊಡ್ತಾರೆ.
ಹಾ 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 ಟಾಟಾ ಇನ್ಸ್ಟಿಟ್ಯೂಟ್. ಹಾ ಶಿಕ್
ಸೊ ಇವತ್ತೊಂದು ನಾವು ಟಾಟಾ ಇನ್ಸ್ಟಿಟ್ಯೂಟ್ ಅಂತ ಕರಿತೀವಿ, ಭಾರತದ ಅತಿ ಪ್ರತಿಷ್ಠಿತ I I S C ಆಗಿದೆ ಅದು.
ಹೌದು ಹೌದು.
ಅದ್ರ ಹಿಂದೆನೂ ನಾವು ಮಹಾರಾಜರು ಕೂಡ.
ಅಂದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ನೋಡಿ, ಕೃಷಿ ಆಯ್ತು, ಕೈಗಾರಿಕೆ ಆಯ್ತು, ಶಿಕ್ಷಣ ಆಯ್ತು, ಸಾಹಿತ್ಯ ಕ್ಷೇತ್ರ ಆಯ್ತು, ಸಂಗೀತ ಕ್ಷೇತ್ರ ಆಯ್ತು, ಯಾವ ಒಂದು ಕ್ಷೇತ್ರವನ್ನು ತೆಗೆದುಕೊಳ್ಳಿ ಮೈಸೂರು ಸಂಸ್ಥಾನ ಹಿಂದೆ ಬಿದ್ದಿಲ್ಲ ಅಂತಕ್ಕಂಥದ್ದು.
ಹೌದು
ಅಂದ್ರೆ ಆ ಕೆಲವು ಪ್ರವಾಸಿ ಕೇಂದ್ರಗಳು, ಒಂದು ಸ್ವಚ್ಛತೆ ಆಗ್ಲಿ, ಪ್ರತಿಯೊಂದು ದೃಷ್ಟಿಯಿಂದಲೂ ಕೂಡ ಮೈಸೂರು ಸಂಸ್ಥಾನ ಮಾದರಿಯಾಗೇ ಇತ್ತು ಈಗಲೂ ಕೂಡ.
ಹೌದು ಹೌದು ಈಗಲೂ
ಸರ್, ಮೈಸೂರು ರಾಜರ ಆಳ್ವಿಕೆ ಕಾಲದಲ್ಲಿ ಈ ಮೈಸೂರು ಬರೀ ಒಂದೇ ಅಭಿವೃದ್ಧಿ ಆಗ್ಲಿ, ಆ ಟೈಮಲ್ಲಿ ಕೆಲವು ಬೆಂಗಳೂರಲ್ಲೂ ಕೂಡ ಕೆಲವು ಸ್ಥಳಗಳನ್ನ ಅಭಿವೃದ್ಧಿ ಪಡಿಸಿದ್ದಂತ ಕೇಳಿದೆ.
ಅಲ್ಲ, ನಾನು ಇಷ್ಟೊತ್ತು ನಾನು ಮೈಸೂರು ಅಂತ ಏನು ಹೇಳಿದೆ, ಅದು ಮೈಸೂರು ಸಂಸ್ಥಾನ ಅಂತಾನೆ ನೀವು ಇಟ್ಕೋಬೇಕು.
ಸಂಸ್ಥಾನ, ಹಾ, ಇವು ಜಿಲ್ಲೆಗಳನ್ನು
ಒಂಬತ್ತು ಜಿಲ್ಲೆಗಳನ್ನು ಒಳಗೊಂಡ, ಇವತ್ತಿನ ಒಂಬತ್ತು ಜಿಲ್ಲೆಗಳನ್ನ ಒಳಗೊಂಡಂತ ಮೈಸೂರು ಸಂಸ್ಥಾನ. ಮೈಸೂರಿಗಿಂತನೂ ಮೈಸೂರು ಸಂಸ್ಥಾನದಲ್ಲಿ ಅತಿ ಹೆಚ್ಚು ಮುಂದುವರೆದಂಥ ಊರು ಬೆಂಗಳೂರು.
ಬೆಂಗಳೂರು,
ಸಾವಿರದ ಎಂಟುನೂರರಿಂದನೇ ಬೆಂಗಳೂರು ಅಭಿವೃದ್ಧಿ ಸ್ಟಾರ್ಟ್ ಆಗೋಯ್ತು.
ಹಾ,
ಯಾವಾಗ ಸಾವಿರದ ಎಂಟುನೂರ ಆರು ಏಳರಲ್ಲಿ ಬೆಂಗ್ ಬ್ರಿಟಿಷರು ಶ್ರೀರಂಗಪಟ್ಟಣವನ್ನ ತೊರೆದು ಮೈಸೂರು ಮಹಾರಾಜರು ಮೈಸೂರಿಗೆ ಬಂದ್ಮೇಲೆ ಇವರು ಬೆಂಗಳೂರಿಗೆ ಬರ್ತಾರೆ. ಇವ್ರು ಬೆಂಗಳೂರಿಗೆ ಬಂದು ಕಂಟೋನ್ಮೆಂಟ್ ಕಟ್ಕೋತಾರೆ, ಸಿವಿಲ್ ಅಂಡ್ ಮಿಲಿಟರಿ ಕಂಟೋನ್ಮೆಂಟ್ ಅಂತ ಇವತ್ತಿನ ನಾವೇನ್ ಕಂಟೋನ್ಮೆಂಟ್ ಅಂತ ಕರಿತೀವಿ, ಆ ಕಂಟೋನ್ಮೆಂಟ್ ಅನ್ನು ಕಟ್ಕೊಳಕ್ ಶುರು ಮಾಡ್ತಾರೆ ಎಂಟು ಏಯ್ಟೀನ್ not six ಅಲ್ಲಿ.
ಬೆಂಗಳೂರಿಗೆ ಬರ್ತಾರ,
ಹಳೆ ಬೆಂಗಳೂರಿಗೂ ಅವ್ರಿಗೂ ಮಧ್ಯದಲ್ಲಿ ಏನು ನಾವು ಗ್ಯಾಪ್ ಇಟ್ಕೋಬೇಕು ಅಂತ ಈ ಕಬ್ಬನ್ ಪಾರ್ಕ್ ಕಟ್ತಾರೆ.
ಕಬ್ಬನ್ ಪಾರ್ಕ್ ಅನ್ನ ಹಾ
ಕಬ್ಬನ್ ಪಾರ್ಕ್ ಅಂತ ಅದು ಆಮೇಲೆ ಹೆಸರು ಬರುತ್ತೆ. ಅವ್ರು ಕಟ್ಟಾಗ ಒಂದು ಪಾರ್ಕ್ ಮಾಡ್ಬಿಟ್ಟು ಇವತ್ತಿನ ಕಬ್ಬನ್ ಪಾರ್ಕಿನಿಂದ ಶುರುವಾದ ಕಂಟೋನ್ಮೆಂಟು ಅಗ್ರಾ ಲೇಕ್ವರೆಗೂ ಇರುತ್ತೆ.
ಪಾರ್ಕ್ ಮಾಡಿರ್ತಾರೆ. ಹೌದು, ಹಾ ಹಾ
ಅಷ್ಟು ದೊಡ್ಡ ಕಂಟೋನ್ಮೆಂಟ್ ಇಟ್ಕೊಂಡಿರ್ತಾರೆ. ಆ ಕಂಟೋನ್ಮೆಂಟನ್ನ ಕಟ್ಟೋದಕ್ಕೆ ಅದನ್ನೆಲ್ಲ ಮಾಡಿ ಅದಕ್ಕೆಲ್ಲ ಸಹಾಯ ಮಾಡಿ ಧನ ಸಹಾಯ ಮಾಡಿ ಜಾಗ ಕೊಟ್ಟರು ಎಲ್ಲ ಮೈಸೂರು ಮಹಾರಾಜ.
ಮೈಸೂರು
ಅಲ್ಲಿಂದ ಶುರುವಾದಂಥದ್ದು ವಿಕ್ಟೋರಿಯಾ ಆಸ್ಪತ್ರೆಯಿಂದ ಹಿಡಿದು ಎಲ್ಲವನ್ನ ಬೆಂಗಳೂರನ್ನ, ಮಾಡ್ರನ್ ಬೆಂಗಳೂರನ್ನ ಕಟ್ಟಿದವರೇ ಮೈಸೂರು ಅರಸರು.
ಮೈಸ್ ಮೈಸೂರು ಹೆಸರು. ಅಂದ್ರೆ ನೋಡಿ ವೀಕ್ಷಕರ, ನಾವು ಹೆಂಗೆ ಮೈಸೂರಿನ ಅರಮನೆಯನ್ನ ನೋಡ್ತೀವೋ ಅದೇ ರೀತಿ ಬೆಂಗಳೂರಲ್ಲಿ ಇರ್ತಕ್ಕಂಥ ವಿಕ್ಟೋರಿಯಾ ಆಸ್ಪತ್ರೆ, ವಿಕ್ಟೋರಿಯಾ ಆಗ್ಲಿ, ಆದ್ಮೇಲೆ ಕಬ್ಬನ್ ಪಾರ್ಕ್ ಆಗ್ಲಿ, ಮತ್ತೆ ಟಾಟಾ ಇನ್ಸ್ಟಿಟ್ಯೂಟ್ ಅನ್ನ ಎಕ್ಸಾಂಪಲ್ ಅನ್ನು ಕೊಡು, ಹೈಕೋರ್ಟ್.
ಹೈಕೋರ್ಟು
ಸರ್, ಇನ್ನೊಂದು ಬೆಂಗಳೂರಿಗೆ ಬಂದಾಗ ನಾವು ಬೆಂಗಳೂರು ಅರಮನೆ ತುಂಬಾ ಫೇಮಸ್. ಈಗ ಏನಾದ್ರೂ ಬೆಂಗಳೂರು ಏನಾದ್ರು ವಿದೇಶಿ ಪ್ರ ವಿದೇಶಿ ಅಂತಂದ್ರೆ ಹೊರ ರಾಜ್ಯದ ಪ್ರವಾಸಿಗಳು ಯಾರೇ ಬಂದ್ರು ಕೂಡ ನಾವು ಫಸ್ಟ್ ಹೇಳ್ತಕ್ಕಂಥದ್ದು ಬೆಂಗಳೂರು ಅರಮನೆಗೆ ಹೋಗಿ ಅಂತಂದು. ಅದನ್ನ ಕಟ್ಟಿದವ್ರು ಯಾರು, ಅದ್ರ ಇತಿಹಾಸದ ಬಗ್ಗೆ
ಅದು ಆಕ್ಚುಲಿ ಬೆಂಗಳೂರು ಅರಮನೆ ಕಟ್ಟಿದವ್ರು ನಾವಲ್ಲ, ಬೆಂಗಳೂರು ಅರಮನೆ ಕಟ್ಟಿದ್ದು ಆ ಜಾಗನ ತಗೊಂಡು ಜಾಗದ ಸಮೇತ ಅವ್ರು ತಗೊಂತಾರೆ, ಖರೀದಿ ಮಾಡ್ತಾರೆ. ಹತ್ತನೇ ಚಾಮರಾಜ ಒಡೆಯರ್ ಕಾಲದಲ್ಲಿ ಅಲ್ಲೊಬ್ರು ಕ್ರಿಶ್ಚಿಯನ್ ಪಾದ್ರಿ ಇರ್ತಾರೆ, ಅಲ್ಲಿ ಅವ್ರದ್ದು ಜಾಗ ಮತ್ತು ಅರಮನೆ ಆಗಿರುತ್ತೆ.
ಖರೀದಿ ಮಾಡ್ತಾರೆ. ಹಾ ಹಾ ಹಾ
ಇವರು ಅವರಿಂದ ಖರೀದಿ ಮಾಡಿ ಆ ಅರಮನೆ ತೆಗೆದಿಟ್ಕೊತಾರೆ.
ಹಾ ಮ-
ಸೊ ಹಾಗಾಗಿ ಅದು ಮೈ ಅಂದ್ರೆ ನಮ್ಮ ಮೈಸೂರು ಆಸ್ತಿಗೆ ಸೇರ್ಕೊಳ್ಳುತ್ತೆ. ಅದನ್ನ ಖರೀದಿ ಮಾಡಿದ ಹತ್ತನೇ ಚಾಮರಾಜ ಒಡೆಯರ್,
ಖರೀದಿ ಮಾಡಿದ್ರು. ಹಾಗಿದ್ರೆ ಅದನ್ನ ಯಾರು ಕಟ್ಸಿದ್ರು ಮೈಸೂರು ಬೆಂಗಳೂರು ಅರಮನೆಯನ್ನ?
ಬ್ರಿಟಿಷ್ ಅವ್ರು ಕಟ್ಕೊಂಡಲ್ಲಿ ಇತ್ತು.
ಬ್ರಿಟಿಷರ ಕಾಲದಲ್ಲೇ.
ಹೌದು ಹೌದು, ಬ್ರಿಟಿಷ್.
ಅಂದ್ರೆ ಬ್ರಿಟಿಷರು ಅವರು ಅದು ಬೆಂಗಳೂರು ಅರಮನೆಯನ್ನ ಕಟ್ಕೊಂಡು, ಅದು ಕೂಡ ಒಂದು ಇವತ್ತು ನೋಡಿದ್ರೆ ಒಂದು ಒಳ್ಳೆ ಪ್ರವಾಸಿ ಕ್ಷೇತ್ರನೇ ಅಂತ ಹೇಳ್ಬೋದು.
ಹೌದು ಹೌದು, ಐಕಾನ್. ಹೌದು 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 ಹೌದು
ಅಷ್ಟು ಒಳ್ಳೆ.
ಓಕೆ ಸರ್, ಸಾಕಷ್ಟು ಮಾಹಿತಿಗಳನ್ನು ಒದಗಿಸ್ತಾ ಕೊಡ್ತಾ ಬಂದ್ರು. ಈಗ ನಾನು ಮೈಸೂರು ಆದ್ಮೇಲೆ ಶ್ರೀರಂಗಪಟ್ಟಣಕ್ಕೆ ಬರ್ತೀನಿ. ಶ್ರೀರಂಗಪಟ್ಟಣದಲ್ಲಿ ಕೂಡ ಸಾಕಷ್ಟು ಪ್ರವಾಸಿ ಕೇಂದ್ರಗಳಿವೆ. ಅದರಲ್ಲಿ ಹೈದರಾಬಾಲಿ ಹೈದರ ಅಲಿ, ಟಿಪ್ಪು ಸುಲ್ತಾನು ಅವರ ಒಂದು ರಾಜಧಾನಿ ಅಂತಾನೆ ಹೇಳ್ಬೋದಿತ್ತು. ಅವರು ಮೊದಲು ಮೈಸೂರವರು ಆಳ್ವಿಕೆ ಮಾಡಿದಾಗ ಮೊದಲು ಅವರು ರಾಜಧಾನಿ ಶ್ರೀರಂಗಪಟ್ಟಣ ಮಾಡ್ಕೊಂಡಿದ್ರು. ಅಲ್ಲಿಂದ ಮತ್ತೆ ಮೈಸೂರಿಗೆ ಹೋಗ್ತಾರೆ. ಏನದು ಅದ್ರ ಅದು ಕತೆ ಏನು, ಯಾಕೆ ಅವರು ಮೈಸೂರಿಗೆ ಹೋಗ್ತಾರೆ?
ಏನಂದ್ರೆ ನಾನು ಈಗಾಗಲೇ ಹೇಳಿದಾಗೆ ಸಾವಿರದ ಆರುನೂರ ಹತ್ತರಲ್ಲಿ ಶ್ರೀರಂಗಪಟ್ಟಣವನ್ನ ಗೆದ್ದಂಥ ರಾಜ ಒಡೆಯರು, ಶ್ರೀರಂಗಪಟ್ಟಣ ಆವಾಗ ತುಂಬಾ ದೊಡ್ಡ, ಇವತ್ತಿನ ಬೆಂಗಳೂರು ತರ ಇರುತ್ತೆ ಅವಾಗ
ಹಾ ಹಾ ಒಂದು ಒಳ್ಳೆ ರಾಜಧಾನಿ.
ರಾಜಧಾನಿ, ಅದು ಮೈಸೂರು ಸಂಸ್ಥಾನಕ್ಕೆ ರಾಜಧಾನಿಯಾಗಿರುತ್ತೆ.
ಹಾ ಹಾ
ಸೊ ಆ ರಾಜಧಾನಿಯಾಗಿ ತುಂಬಾ ಅಭಿವೃದ್ಧಿ, ಇನ್ನೂರು ವರ್ಷಗಳ ಕಾಲ ರಾಜಧಾನಿಯಾಗಿ ಮೆರೆದಂತ ಊರು ಶ್ರೀರಂಗಪಟ್ಟಣ ಇವತ್ತು ಬಹಳ ಚಿಕ್ಕ ಊರಾಗ್ಬಿಟ್ಟಿದೆ.
ಹೌದು.
ಈಗ ನೀವು ಅಲ್ಲಿ ಪ್ರವಾಸಕ್ಕೆ ಹೋದ್ರೆ ಈ ಇದನ್ನೆಲ್ಲ ಯುದ್ಧದ ನೆನಪು, ಈ ಶ್ರೀರಂಗಪಟ್ಟಣ ಹೇಗೆ ವೈಭವದಿಂದ ಮೆರೆದಿತ್ತು, ಹೇಗೆ ಅದನ್ನ ಬ್ರಿಟಿಷರು ಹಾಳುಗೆಡವುದ್ರು ಅಂತ ಎಲ್ಲ ನೋಡ್ಬೋದು ನೀವು ಒಂದೊಂದಾಗಿ. ಈಗ ನಾವು ನಮ್ಮ ನಿರಾಸಕ್ತಿಯಿಂದನೂ ಹಲವಾರು ಈಗ ಮಾನ್ಯುಮೆಂಟ್ಗಳನ್ನ ಹಾಳುಗೆಡವುತ್ತಾ ಇದೀವಿ, ಅಂದ್ರೆ ಎಲ್ಲ ಬಿದ್ದೋಗ್ತಾ ಇದ್ದಾವೆ, ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಅದನ್ನೆಲ್ಲ ಮೇಂಟೈನ್ ಮಾಡಿ ಈಗ ಅಟ್ಲೀಸ್ಟ್ ಅದೃಷ್ಟವಶಾತ್ತು ಅಲ್ಲಿದ್ದಂಥ ಆರ್ಮರಿಗಳನ್ನ, ಅಂದ್ರೆ ಮದ್ದುಗುಂಡು ಇಡತಕ್ಕಂಥ ಜಾಗ, ಕೊಠಡಿಗಳೇನೇನಿದೆ ಅದನ್ನೆಲ್ಲ ರಿನೋವೇಟ್ ಮಾಡಿದ್ದಾರೆ.
ಹ್ಮ್ ಹಾ ಹಾ ಹೌದು.
ಅದನ್ನ ಮಿಕ್ಕಿದಂತೆ ಆ ಕೋಟೆ ಕೊತ್ತಲುಗಳು ದುರಸ್ತಿನೂ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನಾಲ್ಕು ಸುತ್ತಿನ ಕೋಟೆ, ಅದನ್ನ ಕ ಶ್ರೀರಂಗಪಟ್ಟಣದ ಕೋಟೆಯನ್ನ ಕಟ್ಟಿದವನು ತಿಮ್ಮಣ್ಣ ದಂಡನಾಯಕ ಅಂತ ವಿಜಯನಗರದ ಪ್ರತಿನಿಧಿ ನಾಗಮಂಗಲದವನು.
ನಿಜ. ಹಾ ಹಾ
ಅವನು ಮೊದಲ ಸುತ್ತಿನ ಕೋಟೆ. ಅಲ್ಲಿದ್ದ ಶ್ರೀರಂಗನಾಥ ಸ್ವಾಮಿಯ ದೇವಸ್ಥಾನವನ್ನು ಕಟ್ಟಿದವರು ಹೊಯ್ಸಳರು.
ಹೊಯ್ಸಳರು.
ಸೊ ಹೊಯ್ಸಳರಾದ್ಮೇಲೆ ವಿಜಯನಗರದ ಅರಸರು ಒಂದನೇ ಸುತ್ತಿನ ಕೋಟೆ ಕಟ್ಟಿದ್ಮೇಲೆ ಆಮೇಲೆ ಮೈಸೂರು ಅರಸರು ಬಂದು ಎರಡನೇ ಸುತ್ತಿನ ಕೋಟೆ, ಮೂರನೇ ಸುತ್ತಿನ ಕೋಟೆ ಎಲ್ಲ ಕಟ್ಕೋತಾರೆ.
ಹ್ಮ್
ಅದಾದ್ಮೇಲೆ ಹೈದರಾಲಿ ಟಿಪ್ಪು ಸುಲ್ತಾನರ ಕಾಲಕ್ಕೆ ಕೋಟೆ ಮೇಲಿಂದ ಇದನ್ನೆಲ್ಲ ಇಂಪ್ರೂವ್ ಮಾಡ್ಕೋತಾರೆ. ಮೇಲೆ ಪ್ಯಾರಾಪೆಟ್ ಎಲ್ಲ ಕಟ್ಟಿ ಅದಕ್ಕೆ ಬಂದೂಕಿಡುವಂಥದ್ದು ಜಾಗವನ್ನೆಲ್ಲ ಅವ್ರು ಮಾಡಿ ಅದನ್ನ ಇಂಪ್ರೂವ್ ಮಾಡ್ಕೊಂಡು ಅವರೊಂದು ನಲವತ್ತು ವರ್ಷ ಅದನ್ನ ಕಾಯ್ತಾರೆ.
ಹ್ಮ್
ಆಮೇಲೆ ಅವರನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟಿದ್ದಂಥ ಬ್ರಿಟಿಷರ ಕುತಂತ್ರಕ್ಕೆ ಶ್ರೀರಂಗಪಟ್ಟಣ ನಾಶ ಆಗುತ್ತೆ.
ಇನ್ನೊಂದು ಮಹತ್ವದ ವಿಷಯವನ್ನೇ ನಾವು ಮರ್ತಿದ್ವಿ ಅಂತ ಕೇಳ್ತೀನಿ, ಅದನ್ನ ನಿಮಗೆ ನೇರವಾಗಿ ಆ ಪ್ರಶ್ನೆಯನ್ನು ಕೇಳ್ತೀನಿ. ಈಗ ಮೈಸೂರು ಆಡಳಿತಕ್ಕೆ ಬಂದ ಏನೋ ಒಂದು ಶಾಪ, ಅದು ಏನೋ ಒಂದು ಒಂದು ಕತೆಗಳನ್ನ ಇವತ್ತು ನಮ್ಮ ಪ್ರತಿಯೊಬ್ಬರು ಬಾಯಲ್ಲೂ ಕೂಡ ಹರಿದಾಡ್ತದೆ. ಏನ್ ಸರ್ ಅದು ಶಾಪದ ಕತೆ? ಅದು
ಏನಂತಂದ್ರೆ ಅದು ಸಾವಿರದ ಆರುನೂರ ಹತ್ತರಲ್ಲಿ ಇದೇ ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಂಡಂಥ ಕಾಲಕ್ಕೆ ಆ ತಿರುಮಲರಾಯರು ವಿಜಯನಗರದ ಪ್ರತಿನಿಧಿಯಾಗಿ ಶ್ರೀರಂಗಪಟ್ಟಣವನ್ನು ಆಳ್ತಿದ್ದಂಥ ತಿರುಮಲರಾಯರ ಎರಡನೇ ಹೆಂಡತಿ ಅಲಮೇಲಮ್ಮ.
ಹ್ಮ್ ಹಾ ಹಾ
ಆ ಸೊ ಅಲಮೇಲಮ್ಮ ಏನ್ ಮಾಡ್ತಾ ಇರ್ತಾರೆ, ಅವ್ರು ಶ್ರೀರಂಗಪಟ್ಟಣದಲ್ಲಿ ಇದ್ದಷ್ಟು ಹೊತ್ತು ಕಾಲ ಪ್ರತಿ ಶುಕ್ರವಾರ ತನ್ನ ಮೈ ಮೇಲಿದ್ದಂಥ ಆಭರಣಗಳು, ತನ್ನಲ್ಲಿ ಇದ್ದಂಥ ಆಭರಣಗಳೆಲ್ಲ ಶ್ರೀ ರಂಗನಾಯಕಿ ಅಮ್ಮನವ್ರಿಗೆ, ಶ್ರೀರಂಗನಾಥನ ಹೆಂಡತಿ ರಂಗನಾಯಕಿ ಅಮ್ಮನವರು ಅಂದ್ರೆ ಮಹಾಲಕ್ಷ್ಮಿಗೆ ತೊಡಸಿ ಪೂಜೆ ಎಲ್ಲ ಮಾಡಿಸಿ ಅದನ್ನು ಬಿಚ್ಕೋತಾ ಇರ್ತಾರೆ.
ಹ್ಮ್ ಹ್ಮ್ ಹಾ
ಸೊ ಯುದ್ಧ ಸೋತಂತ ಕಾಲಕ್ಕೆ ಅದನ್ನ ಅವರು ತೊಡಸಿ ಬಿಚ್ಕೊಳ್ಳೋಂಥ ಕಾಲಕ್ಕೆ ಅಲ್ಲಿದ್ದಂಥವ್ರು ಬಿಡೋದಿಲ್ಲ. ಈಗ ಇದು ನಿಮಗ್ ಸೇರಿದ್ದಲ್ಲ, ಇಡೀ ಶ್ರೀರಂಗಪಟ್ಟಣ ನಮಗ್ ಸೇರಿದ್ದು, ನೀವು ಆ ಒಡವೆನ ಅಲ್ಲೇ ಬಿಡ್ಬೇಕು.
ಹಾ ಅಮ್ಮನವ್ರಿಗೆ. ಹಾ ಹ್ಮ್ ಹ್ಮ್
ಈ ವಿವಾದಕ್ಕೆ ಚರ್ಚೆ ಮಾಡಲಾಗಿ ಆಮೇಲೆ ರಾಜ ಒಡೆಯರು, ಮೈಸೂರಿನ ರಾಜರು ಮಧ್ಯಪ್ರವೇಶ ಮಾಡಿ ಆ ಒಡವೆನೆಲ್ಲ ಬಿಚ್ಚಿಕೊಟ್ಬಿಟ್ಟು ಆ ಒಡವೆನ ಒಂದ್ ಸ್ವಲ್ಪನಾರು ನೀವು ಇಡ್ಬೇಕು ಅಂದಾಗ ಮೂಗುತಿ ಮತ್ತು ಕಿವಿ ಓಲೆಯನ್ನ ಅಲ್ಲೇ ಬಿಡ್ತಾರೆ. ಇವತ್ತಿಗೂ ಇದೆ ಅಲ್ಲಿ.
ಇವತ್ತಿಗೂ ಇದೆ.
ಹಾ
ಹಾ ಅದನ್ನ ಅಲ್ಲೇ ಬಿಡ್ತಾರೆ. ಆದ್ರೆ ಆ ಹೆಣ್ಣಿನ ಮನಸ್ಸು ಬೇಜಾರಾಗಿದ್ರಿಂದ ಅವರು ತಲಕಾಡಿಗೆ, ಅವರಿಂದ ಅಲ್ಲಿಂದ ತಲಕಾಡಿಗೆ ಹೋಗಿ ವಿಶ್ರಾಂತಿ ಜೀವನವನ್ನು ಕಳೀತಾರೆ. ಯಾರು? ಅವರು ತಿರುಮಲ ರಾಯರು ಮತ್ತು ಅವರು ಅಲ್ಮೇಲಮ್ಮನವರು.
ಹ್ಮ್
ಅಲ್ಲಿ ಅವರು ಮಹಾರಾಜರಿಗೆ ಶಾಪವನ್ನು ಕೊಟ್ಟು ಅವರು ಅಲ್ಲಿ ತಮ್ಮ ಪ್ರಾಣವನ್ನು ಬಿಡ್ತಾರೆ ಅನ್ನೋವಂಥದ್ದು.
ಏನ್ ಶಾಪ ಅದು? ಏನು ಮರಳಾಗ್ನೆ ಊರಿದೆ.
ಅದೇ ಏನು ತಲಕಾಡು ಮರಳಾಗಿ ಮಾಲಂಗಿ ಮಡು, ಮಾಲಂಗಿ ಅಂದರೆ ಅಲ್ಲೊಂದು ಊರಿದೆ ತಲಕಾಡು ಪಕ್ಕ ಮಾಲಂಗಿ ಅಂತ ಒಂದು ಊರು, ಮಾಲಂಗಿ ಮಡುವ ಆಗಲಿ ಮೈಸೂರು ಅರಸರಿಗೆ ಮಕ್ಕಳಾಗದೆ ಇಲ್ಲಿ ಅಂತ ಶಾಪ ಕೊಡ್ತಾರೆ ಅಂತ ಅದು ಆ ಶಾಪ ಇದೆ.
ಹಾ, ಅದು ಅಲ್ಲಿಂದನೇ ಆ ಶಾಪ ಕರೆಕ್ಟಾಗಿ ನಡ್ಕೊಂಡ್ ಬಂದಿದೆಯಾ ಏನು ಅಂತ?
ಅದು ನೋಡಿ ಅವ್ರು ಕೊಟ್ಟಿದ್ದು ಸಾವಿರದ ಆರುನೂರ ಹತ್ತರಲ್ಲಿ, ಬಟ್ ಆ ಶಾಪದ ವಿಚಾರ ನಮಗೆ ಗೊತ್ತಾಗಿದ್ದು ಜನಕ್ಕೆ ಸಾವಿರದ ಎಂಟುನೂರ ನಲವತ್ತರಲ್ಲಿ, ಅಂದರೆ ಒಂದು ಇನ್ನೂರು ಇನ್ನೂರ ಐವತ್ತು ವರ್ಷಗಳಾದ ಮೇಲೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ತಮ್ಮ ಮೈಸೂರು ಮ ಮನ್ಮಹಾರಾಜ ವಂಶಾವಳಿ ಮತ್ತು ಇನ್ನು ಇನ್ನಿತರ ಗ್ರಂಥಗಳದನ್ನು ಉಲ್ಲೇಖ ಮಾಡ್ತಾರೆ.
ಹ್ಮ್ ಆದ್ಮೇಲೆ. ಹಾ ಹಾ ಹಾ
ಮಾಡಿ ಅದನ್ನು ಜನಕ್ಕೆ ಮಂದಟ್ಟು ಮಾಡ್ತಾರೆ. ಮತ್ತು ಬ್ರಿಟಿಷರಿಗೆ, ಯಾಕೆಂದರೆ ಆವಾಗ ಏಯ್ಟೀನ್ ತರ್ಟಿ ಒನ್ನಲ್ಲಿ ಆಡಳಿತ ವೈಫಲ್ಯದ ಒಂದು ನೆಪವೊಡ್ಡಿ ಬ್ರಿಟಿಷರು ಆಡಳಿತ ಕಿತ್ಕೊಂಡಿರ್ತಾರೆ.
ಹಾ ಹಾ
ಆಡಳಿತ ವಾಪಸ್ ತಗೋಬೇಕಾಗಿರುತ್ತೆ. ಆವಾಗ ಇವರು ದತ್ತು ತಗೋತೀನಿ ನಾನು, ನಮ್ಗೆ ಮಕ್ಕಳಾಗೋದಿಲ್ಲ ಅಂತ ಹೇಳ್ತಾರೆ.
ಹಾ ಹಾ
ಬ್ರಿಟಿಷ್ ಯಾಕೆ ಅಂತ ಹೇಳಿದಾಗ ದತ್ತು ಮಕ್ಳಿಗೆ ರಾಜ್ಯ ಇಲ್ಲ ಅಂತ ಅವರು ಬ್ರಿಟಿಷರು ಒಂದು ಕಾನೂನು ತಂದ್ಬಿಟ್ಟಿರ್ತಾರೆ, ಡಾಲ್ಹೌಸಿ ಕಾನೂನು ತಂದ್ಬಿಟ್ಟಿರ್ತಾನೆ.
ಡಾಲ್ಹೌಸಿ ಕಾಯ್ದೆಯನ್ನ ತಂದಿರ್ತಾರೆ. ಹಾ, ಹೌದು.
ಇಲ್ಲ ಇದು ಸ್ಪೆಷಲ್ ಕೇಸು, ನೀವು ನಮ್ಗೆ ಕೊಡಲೇಬೇಕು ಅಂತ ಈ ಇದನ್ನ ಈ ಪ್ರಸಂಗವನ್ನು ಹೇಳ್ತಾರೆ. ಆ ಹೇಳ್ದಾಗೆ ಅದು ನಮಗೆಲ್ಲ ಗೊತ್ತಾಗುತ್ತೆ ಜನಕ್ಕೆ.
ಹ್ಮ್
ಅವತ್ತಿಂದ ಅಲ್ಲಿ ತನಕ ಅದು ಅಲ್ಲಿ ತನಕ ಇದು ಗೊತ್ತಿರಲ್ಲ.
ಅಲ್ಲಿ ತನಕ ಯಾರಿಗೂ ಗೊತ್ತಿರಲ್ಲ ಆ ಶಾಪದ
ಬ್ರಿಟಿಷರಿಗೆ ಇದನ್ನು ಮಂಡಿಸ್ತಾರೆ ಈ ವಾದವನ್ನು, ಈ ರೆಕಾರ್ಡ್ ದಾಖಲೆಸ್ ನೋಡಿ ಈ ಥರ ಇದೆ, ಹಾಗಾಗಿ ನನಗೆ ಮಕ್ಕಳಾಗೋದಿಲ್ಲ, ನೀವು ನನ್ನ ದತ್ತು ಕೊಟ್ಟರೆ ಅವನಿಗೆ ಮಕ್ಕಳಾಗುತ್ತೆ, ಮತ್ತು ಆ ಥರ ಅದು ಆಲ್ಟರ್ನೇಟಿವ್ ಆಗಿ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ.
ವಿವಾದವನ್ನು ಮಂಡಿಸಿ.
ಬಟ್ ಅದು ಒಂಥರ ಚಮತ್ಕಾರಿಕವಾಗಿ ಅಥವಾ ದೈವಲೀಲೆಯೋ ಅದು ಹಾಗೆ ನಡ್ಕೊಂಡು ಬಂದಿದೆ,
ಅಂದ್ರೆ ಅದು ಶಾಪದ ಏನು ಕತೆ ಇದೆಯಲ್ಲ, ಅದು ಕತೆನೂ ಕೂಡ ಅದು ನಿಜವಾಗ್ತಾ ಹಂಗೆ ನಡ್ಕೊಂಡು ಕೂಡ ಬಂದಿದೆ.
ಹಂಗೆ ನಡ್ಕೊಂಡು ಬಂದಿದೆ.
ಕೊನೆಗೆ ಯಾವಾಗ ಡಾಲ್ಹೌಸಿ ದತ್ತು ಪುತ್ರರಿಗೆ ಹಕ್ಕಿಲ್ಲ ಅನ್ನೋ ನೀತಿಯನ್ನ ತರ್ತಾನೆ, ಕೊನೆಗೆ ಅದನ್ನ ಕನ್ವಿನ್ಸ್ ಮಾಡೋ ವಿಚಾರಕ್ಕೆ ಆ ವಿಚಾರ ಹೊರಬರುತ್ತೆ.
ಹೌದು,
ಅಲ್ಲಿ ತನಕನೂ ಕೂಡ ನಮ್ಮ ಕನ ಬೇರೆ ಯಾರಿಗೂ ಕೂಡ ಅದು ಐತಿಹಾಸಿಕವಾಗಿ ದಾಖಲಾಗಿರಲ್ಲ, ಎಲ್ಲೂ ಕೂಡ ಎಲ್ಲೂ ಆಗಿರ ಮಹಾರಾಜ್
ಎಲ್ಲೂ ಆಗಿರಲ್ಲ. ಮಹಾರಾಜರು ಅದನ್ನು ತಾವೇ ಖುದ್ದು ದಾಖಲು ಮಾಡಿಸಿ ಅದನ್ನು ಬ್ರಿಟಿಷರು ಕೊಡೋವಂಥ ಕಾಲಕ್ಕೆ ಅದು ದಾಖಲಾಗುತ್ತೆ.
ಕೊನೆಗೆ ಬಂದಿದೆ. ಮತ್ತೆ ಇನ್ನೊಂದು, ಈ ಆಂಗ್ಲೋ ಮೈಸೂರು ಯುದ್ಧಗಳು ಅಂತ ಬಂದಾಗ ಅಲ್ಲಿ ಮೈಸೂರು ಪದ ಸೇರ್ಕೊಂಡ್ಬಿಟ್ಟಿದೆ. ನಮ್ಮ ವೀಕ್ಷಕರಿಗೆ ಸಾಕಷ್ಟು ಅನುಮಾನಗಳಿರ್ತವೆ, ಯಾಕಂದ್ರೆ ಇತಿಹಾಸದ ಜ್ಞಾನ ಇಲ್ದಿರ್ತಕ್ಕಂಥ ಆಂಗ್ಲೋ ಮೈಸೂರು ಯುದ್ಧಗಳು ಅಂತಂದ್ರೆ ಈ ಮೈಸೂರಿನ ಅರಸರು ಮಾಡಿರ್ತಕ್ಕಂಥ ಯುದ್ಧಗಳು ಏನೋ ಅನ್ನೋ ತರ ಒಂದು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ತನಕ ನಡೀತೆ. ಏನ್ ಏನ್ ಸರ್ ಅದು ಆಂಗ್ಲೋ ಮೈಸೂರು ಯುದ್ಧದ ಕತೆ?
ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು ನಡೆದಿದ್ದು, ಎರಡು ಆಂಗ್ಲೋ ಮೈಸೂರು ಯುದ್ಧಗಳು ಮೊದಲು ಹೈದರ್ ಅಲಿ ಅವರು ಮಾಡ್ತಾರೆ, ಮತ್ತು ಮೂರು ನಾಲ್ಕನೇದನ್ನು ಟಿಪ್ಪು ಸುಲ್ತಾನರು ಮಾಡ್ತಾರೆ.
ಮಾಡ್ತಾರೆ, ಟಿಪ್ಪು ಸುಲ್ತಾನ್ ಮಾಡ್ತಾರೆ
ಸೊ ಇದರಲ್ಲಿ ಮೂರು ಎರಡು ಯುದ್ಧಗಳನ್ನು ಹೈದರ್ ಟಿಪ್ಪು ಅವ್ರು ಗೆದ್ದರೆ ಇನ್ನೂ ಎರಡು ಯುದ್ಧಗಳನ್ನು ಬ್ರಿಟಿಷರು ಗೆಲ್ತಾರೆ.
ಬ್ರಿಟಿಷ್.
ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ, ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿ ಹೈದರ ಯುದ್ಧವನ್ನು ಗೆದ್ದುಕೊಳ್ತಾರೆ ಹೈದರ್ ಅಲಿ ಟಿಪ್ಪು ಸುಲ್ತಾನರು.
ಆಯ್ತು.
ಮೂರನೇದರಿಂದ ಅವರು ಯಾವಾಗ ಎರಡನೇ ಮ ಆಂಗ್ಲೋ ಮೈಸೂರು ಯುದ್ಧದ ಕಾಲಕ್ಕೆ ಹೈದರ್ ಅಲಿ ಅವರು ಅದೇ ಯುದ್ಧರಂಗದಲ್ಲಿ ಮರಣ ಹೊಂದಿದ್ರಿಂದ, ಅವ್ರ ಬೆನ್ನು ನೋವು ಬಂದು ಅವ್ರು ಮರಣ ಹೊಂದಿದ್ರಿಂದ ಟಿಪ್ಪು ಸುಲ್ತಾನರು ಅಧಿಕಾರ ವಹಿಸ್ಕೊಂಡಂಥ ಕಾಲಕ್ಕೆ ಅವ್ರ ಮೇಲೆ ಸಾಕಷ್ಟು ಅಸೂಯೆ ಬರ್ತದೆ ಜನಕ್ಕೆ, ಅಲ್ಲಿದ್ದಂಥವ್ರಿಗೆ, ಅವ್ರ ಸುತ್ತಮುತ್ತ ಇದ್ದಂಥ ಮಂತ್ರಿಗಳಿಗೆ, ಅವ್ರಿಗೆ ಇವ್ರಿಗೆಲ್ಲ. ಸೊ ಎಲ್ಲರೂ ಬ್ರಿಟಿಷರ ಜೊತೆ ಕೈ ಜೋಡಿಸ್ಬಿಡ್ತಾರೆ. ಆ ಜೋಡಿಸಲಾಗಿ ಮೂರನೇ ಮತ್ತು ನಾಲ್ಕನೇ ಯುದ್ಧ
ಹಾ, ಕೊನೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನ್ ಅವರು ಸತ್ತು ಈ ಟಿಪ್ಪು ಸುಲ್ತಾನ ಆಡಳಿತಕ್ಕೆ ಬಂದ್ರೆ ಸಾಕಷ್ಟು ಒಂದು ಉನ್ನತ ಮಟ್ಟಕ್ಕೇರಿರ್ತಕ್ಕಂಥ ವಿದೇಶಗಳಿಂದ ಕೂಡ ಕಾಂಟ್ಯಾಕ್ಟ್ ಅನ್ನು ಹೊಂದಿ ಆಮೇಲೆ ಪ್ರಥಮವಾಗಿ ರಾಕೆಟ್ ಅನ್ನ ಬಳಸಿ ಯುದ್ಧ ತಂತ್ರಗಾರಿಕೆಯನ್ನು ಹೊಂದಿರತಕ್ಕಂಥವನು ಟಿಪ್ಪು ಸುಲ್ತಾನ್ ಅಂತಕ್ಕಂಥದ್ದು ನಮಗೆ ಇತಿಹಾಸದಿಂದ ಗೊತ್ತಾಗುತ್ತೆ.
ತೊಂಬತ್ತು ಸತ್ತೋಗ್ತಾರೆ.
ಆ ಒಂದು ವಿಚಾರ ಈಗ ಒಂದು ಆ ವಿಚಾರ ತುಂಬಾ ಕಾಂಟ್ರವರ್ಸಿ ಆಗ್ಬಿಟ್ಟಿದೆ. ಟಿಪ್ಪು ಸುಲ್ತಾನ್ ಆ ಸ್ವತಂತ್ರ ಹೋರಾಟಗಾರನ ಅಥವಾ ಸಂಸ್ಥಾನದ ರಕ್ಷಣೆಗೆ ಮಾಡಿದ ಹೋರಾಟನ ಅದು?
ಅಲ್ಲ, ಸ್ವತಂತ್ರ ಹೋರಾಟ ಅಂತ ಬರಲ್ಲ. ಈಗ ನೀವು ನೋಡಿ, ಅವಾಗೆಲ್ಲ ಸ್ವತಂತ್ರ ಸ್ವತಂತ್ರ ಭಾರತದ ಪರಿಕಲ್ಪನೆ ಇಲ್ಲದಂಥ ಕಾಲಕ್ಕೆ ಕಾಲದಲ್ಲಿ ಎಲ್ಲರೂ ಎಲ್ಲ ರಾಜರು ರಾಜ ಮಹಾರಾಜರುಗಳು ಬ್ರಿಟಿಷರಿಗೆ ತಮ್ಮನ್ನು ತಾವು ಒಪ್ಪಿಸ್ಕೊಳ್ತಿದ್ದಂಥ ಕಾಲದಲ್ಲಿ ಟಿಪ್ಪು ಸುಲ್ತಾನರು ಬ್ರಿಟಿಷರನ್ನ ಓಡಿಸ್ಬೇಕು ಅಂತ ಪಣ ತೊಟ್ಟು ಅವರನ್ನ ಅವ್ರ ಮೇಲೆ ಯುದ್ಧ ಮಾಡ್ತಾರೆ.
ಪರಿಕಲ್ಪನೆ ಇರಲಿಲ್ಲ. ಹೌದು ಹೌದು ಹೌದು
ಯಾಕೆಂದರೆ ತನ್ನ ನಾಡಿನ ರಕ್ಷಣೆ ತನ್ನ ಯಜಮಾನನಾದ ಅಂತವನ್ನ ಜವಾಬ್ದಾರಿ ಆಗಿರುತ್ತೆ.
ಹೌದು
ನಮ್ಮನ್ನೇ ರಕ್ಷಿಸ್ಕೋಬೇಕಾಗಿ ನಮ್ಮ ಕರ್ತವ್ಯ ಆಗಿರುತ್ತೆ.
ಹೌದು
ಬ್ರಿಟಿಷರಿಂದ ರಕ್ಷಿಸ್ಕೋಬೇಕಾಗಿರುತ್ತೆ, ಶತ್ರುಗಳಿಂದ ರಕ್ಷಿಸ್ಕೋಬೇಕಾಗಿರುತ್ತೆ, ನೆರೆಹೊರೆಯವರಿಂದ ರಕ್ಷಿಸ್ಕೊಳ್ಬೇಕಾಗಿರುತ್ತೆ. ಸೊ ಇದೆಲ್ಲದರ ಪರಿಣಾಮವೇ ಅನವರತ ಯುದ್ಧ.
ಹೌದು
ನಲವತ್ತು ವರ್ಷಗಳ ಕಾಲ ಮೈಸೂರು ಸಂಸ್ಥಾನ ಹಲವಾರು ಯುದ್ಧಗಳನ್ನು ಕಂಡಿದೆ, ಸಾವಿರದ ಏಳ್ನೂರ ಐವತ್ತರಿಂದ ಸಾವಿರದ ಒಂಬೈನೂರವರೆಗೆ. ಈ ಅದರಲ್ಲೂ ಈ ನಾಲ್ಕು ದೊಡ್ಡ ಯುದ್ಧಗಳು, ಎಲ್ಲ ಶತ್ರುಗಳು ಒಂದಾಗಿ ಬ್ರಿಟಿಷರಿಗೆ ಕೈ ಜೋಡಿಸಿ ಮೈಸೂರು ಸಂಸ್ಥಾನ ಮೇಲೆ ಯುದ್ಧ ಮಾಡುವಂಥದ್ದೇ ಆಂಗ್ಲೋ ಮೈಸೂರು ಯುದ್ಧಗಳು.
ಹೌದು ಆಂಗ್ಲ ಮೈಸೂರು. ಅಂದ್ರೆ ನಾವು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬಂದ್ರೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆನೆ ನಾವು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೀವಿ. ಅದಕ್ಕಿಂತ ಹಿಂದೆ ಸ್ವಾತಂತ್ರ್ಯ ಸಂಗ್ರಾಮಗಳ ಪರಿಕಲ್ಪನೆ ಇರಲಿಲ್ಲ. ಹಾಗಾಗಿ ಇತ್ತೀಚಿನ ನಾವು ಕೆಲವಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಕೆಲವು ಟಿವಿ ಚಾನೆಲ್ಗಳಲ್ಲಿ ಒಂಥರ ಏನಂದ್ರೆ ಆ ಟಿಪ್ಪು ಸುಲ್ತಾನನ ಒಂದು ಸ್ವತಂತ್ರ ಹೋರಾಟಗಾರರು ಒಂದು ಲಿಸ್ಟಿಗೆ ಸೇರಿಸ್ತಾರೆ. ಬಹುಶಃ ಇತಿಹಾಸವನ್ನು ನಾವು ಮರೆ ಮಾಡಿಸಿದಾಗ, ಯಾಕಂದ್ರೆ ನಾನು ಈ ವಿಚಾರವನ್ನು ಯಾಕೆ ತೆಗ್ದೆ ಅಂತಂದ್ರೆ ನಮ್ಮ BASAVA TV ವೀಕ್ಷಣೆ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಇತಿಹಾಸದ ಒಂದು ನೈಜತೆ ಏನು ಅಂತ ತಿಳಿಲಿ ಅನ್ನೋ ಒಂದು ಅರ್ಥಕ್ಕೋಸ್ಕರ ಇದನ್ನ ಕೇಳ್ತಾ ಇದ್ದೇನೆ. ಹಾಗಿದ್ರೆ ನೀವು ಅವರನ್ನ ಟಿಪ್ಪು ಸುಲ್ತಾನನ್ನ ಸ್ವತಂತ್ರ ಹೋರಾಟಗಾರ ಅಂತ ಪರಿಗಣಿಸ್ತೀರಾ ಅಥವಾ
ಅಲ್ಲಲ್ಲ, ನೀವು ಅದೇ ಇದು ಪ್ರಶ್ನೆನೇ ಅಪ್ರಸ್ತುತ.
ಹಾ ಹಾ
ಆ ಪ್ರಶ್ನೆನೇ ಅಪ್ರಸ್ತುತ. ನೀವು ಸ್ವತಂತ್ರ ಹೋರಾಟಗಾರ ಅಂತ ನೀವು ಹೇಳುವಂಥ ಪ್ರಶ್ನೆನೇ ಅಪ್ರ ಅಪ್ರಸ್ತುತ.
ಅದು ಹೇಳೋ ಪ್ರಶ್ನೆ ಅಪ್ರಸ್ತುತ. ಅದು ಅದನ್ನ ನಾವು ಯಾವತ್ತೂ ಕೂಡ ಅದನ್ನ ಕೇ ಬಳಸಲೇಬಾರ್ದು.
ಅದನ್ನ ನಾವು ತೆಗಿಲೇಬಾರ್ದು, ಅದನ್ನು ಬಳಸಲೇಬಾರ್ದು ನಾವು.
ಅದು
ಅದು ಸ್ವತಂತ್ರ ಪೂರ್ವ ಭಾರತದಲ್ಲಿ ನೀವು ಒಂದು ಒಟ್ಟಾರೆಯಾಗಿ ಸಮಗ್ರ ಭಾರತವನ್ನು ನೀವು ನೋಡಿದ್ರೆ, ಸಮಗ್ರ ಭಾರತದ ಇತಿಹಾಸವನ್ನು ನೀವು ನೋಡ್ತಾ ಬಂದರೆ, ಬ್ರಿಟಿಷರನ್ನ ಭಾರತದಿಂದ ಹೊರಗಟ್ಟಬೇಕು ಅಂತ ಹೊಡೆದಾಡದಂಥ ಪ್ರತಿಯೊಬ್ಬನೂ ಸ್ವತಂತ್ರ ಯೋಧನೆ.
ಹ್ಮ್ ಸ್ವತಂತ್ರ ಯೋಧನೆ, ಹೌದು,
ಸಮಗ್ರ ಭಾರತದಲ್ಲಿ ಬ್ರಿಟಿ ಬ್ರಿಟಿಷರನ್ನ ಓಡಿಸಿದಂಥ ಪ್ರತಿಯೊಬ್ಬನೂ ಯೋಧನೆ, ಸ್ವತಂತ್ರ ಯೋಧನೆ ಅಂತ ನಾವು ಪರಿಗಣಿಸ್ಬೇಕಾಗುತ್ತೆ.
ಯೋಧನೆ, ಹೌದು ಹೌದು
ಯಾವುದೇ ಕಾಲಘಟ್ಟದಲ್ಲಾಗಿರ್ಬೋದು, ಅನ್ಯ ರಾಷ್ಟ್ರಗಳಿಂದ ಬಂದಂಥ ಪ್ರತಿಯೊಬ್ಬರು ನೋಡಿಸಿದವರು ನಾವು ಸ್ವಾತಂತ್ರ್ಯ ಯೋಧರೆ, ಯಾವುದೇ ಕಾಲಘಟ್ಟದಲ್ಲಾಗಿರ್ಬೋದು.
ಸ್ವತಂತ್ರ, ಹೌದು ಹೌದು
ಅಂತ ಹತ್ತು ಹಲವು ಘಟನೆಗಳಿಗೆ ಶ್ರೀರಂಗಪಟ್ಟಣ ಸಾಕ್ಷಿ ಆಗ್ತದೆ. ಕೊನೆ ಎರಡು ಯುದ್ಧಗಳಿಗಂತೂ ಶ್ರೀರಂಗಪಟ್ಟಣನೇ ಸಾಕ್ಷಿ. ಯಾಕಂದ್ರೆ ಮೂರನೇ ಆಂಗ್ಲ ಮೈಸೂರು ಮತ್ತು ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧ ನಡೆದಿದ್ದೆ ಶ್ರೀರಂಗಪಟ್ಟಣದಲ್ಲಿ.
ಶ್ರೀರಂಗಪಟ್ಟಣ,
ಸಾವಿರದ ಏಳ್ನೂರ ತೊಂಬತ್ತ ಒಂದು, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು, ಒಂಬತ್ತು ವರ್ಷಗಳ ಅವಧಿಯಲ್ಲಿ ಎರಡು ಯುದ್ಧಗಳು ನಡೀತು.
ಒಂಬತ್ತು, ಹೌದು
ಸೊ ಹಂಗಾಗಿ ಇಂಥ ಹಲವು ಘಟನೆಗಳನ್ನ ಶ್ರೀರಂಗಪಟ್ಟಣ ಇವತ್ತು ಹೊತ್ತು ನಿಂತಿದೆ.
ಹೌದು
ಹಾಗಾಗಿ ಶ್ರೀರಂಗಪಟ್ಟಣಕ್ಕೆ ಹೋಗೋ ಪ್ರವಾಸಿಗರಿಗೆ ನಾನೇನು ಹೇಳಬೇಕು ಅಂತಂದ್ರೆ, ಈ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಬಹಳ ನಿಧಾನವಾಗಿ ಈಗ ಶ್ರೀರಂಗಪಟ್ಟಣಕ್ಕೆ ಹೋಗೋರೆಲ್ಲ ಸಾಮಾನ್ಯ ರಂಗನಾಥ ಸ್ವಾಮಿ ದೇವಸ್ಥಾನ, ನಿಮಿಷಾಂಬ ದೇವಸ್ಥಾನ ನೋಡ್ಬಿಟ್ಟು ವಾಪಸ್ ಬಂದ್ಬಿಡ್ತೀವಿ.
ಹೌದು ಹೌದು
ಇನ್ನೊಂದು ಸ್ವಲ್ಪ ಟೈಮ್ ಇದ್ದವರು ಈ ಗುಂಬಜು ಅದು ಇದು ನೋಡ್ತಾರೆ. ಬಟ್ ನೀವು ಶ್ರೀರಂಗಪಟ್ಟಣ ಗೇಟಿಂದ ಇಳಿದು ಕೋಟೆಯನ್ನ ಪ್ರತಿಯೊಂದು ಒಂದು ಕೋಟೆನ ಒಂದು ಪೂರ್ತಿ ಒಂದು ಸುತ್ತ ಹಾಕಿದ್ರೆ ಇಡೀ ಇತಿಹಾಸ ನಿಮ್ಮ ಮುಂದೆ ತಕ್ಕೊಳ್ತದೆ ಅಂತ ಹೇಳ್ತೀವಿ.
ನೋಡ್ತಾರೆ ಇಡೀ. ಹೌದು. ಅಂದ್ರೆ ಶ್ರೀರಂಗಪಟ್ಟಣದ ಇತಿಹಾಸವೂ ಕೂಡ ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ನಾವು ಹೇಳ್ತಾ ಇದ್ವಿ ವೀಕ್ಷಕರೇ, ನಾವು ಕಾಲಘಟ್ಟದ ಇತಿಹಾಸವನ್ನು ತೆಗೆದುಕೊಂಡ್ರೆ ಅವ್ರ ಸ್ವಾತಂತ್ರ್ಯ ಹೋರಾಟಗಾರರು, ಇವ್ರು ಸ್ವಾತಂತ್ರ್ಯ ಹೋರಾಟಗಾರರು ಅಂತಂದು ಸುಮ್ಮನೆ ಯಾವುದೋ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಪ್ರತಿಯೊಬ್ಬರು ಕೂಡ ಯಾರು ಅನ್ಯರ ದಾಸ್ಯದಿಂದ ಯಾರು ಬಿಡುಗಡೆ ಗೊಳಿಸಿ ಕೂಡ ಪ್ರತಿಯೊಬ್ಬರು ಕೂಡ ಹೋರಾಟಗಾರ.
ಹೌದು
ಇಲ್ಲಿ ಟಿಪ್ಪು ಸುಲ್ತಾನನ ಒಂದು ವಿಷಯನ ತೆಗೆದುಕೊಳ್ಳಿ, ಹೈದರಾಲಿ ವಿಷಯನ ತೆಗೆದುಕೊಳ್ಳಿ, ಕಿತ್ತೂರು ಚೆನ್ನಮ್ಮನ ವಿಷಯನ ತೆಗೆದುಕೊಳ್ಳಿ, ಪ್ರತಿಯೊಬ್ಬರೂ ಕೂಡ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ನಮ್ಮ ಕನ್ನಡ ನಾಡಿನ ಶ್ರೇಷ್ಠತೆಯನ್ನು ತೋರಿಸ್ತಕ್ಕಂಥವ್ರು.
ಹೌದು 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 ಹೌದು.
ಈಗ ಸಾಕಷ್ಟು ವಿಷಯಗಳು ಇವತ್ತು ನಮ್ಮ ಸ್ವತಂತ್ರ ಪೂರ್ವ ಭಾರತಕ್ಕೆ ಮೈಸೂರು ಅರಸರ ಕೊಡುಗೆಗಳ ವಿಷಯವಾಗಿ ಸಾಕಷ್ಟು ವಿಷಯಗಳನ್ನ ನಮ್ಮ ಅತಿಥಿಗಳಾದ ಧರ್ಮೇಂದ್ರ ಕುಮಾರ್ ಅವರು ಪ್ರಸ್ತುತಪಡಿಸಿದ್ದಾರೆ. ವೀಕ್ಷಕರೇ, ಇನ್ನೂ ಇಂಥ ಹತ್ತಾರು ವಿಷಯಗಳ ಮುಂದೆ ಸಾಕಷ್ಟು ಕನ್ನಡ ನಾಡು, ಇತಿಹಾಸ, ನುಡಿ, ಸಂಸ್ಕೃತಿ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಮತ್ತಷ್ಟು ವಿಷಯಗಳನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ಹೊರ ತರ್ತಾ ಇದ್ದೀವಿ. ವೀಕ್ಷಕರೇ, ಇವತ್ತಿನ ಈ ಕಾರ್ಯಕ್ರಮ ನಿಮ್ಮೆಲ್ರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತಾ ನಮಗೆ ಅತಿಥಿಯಾಗಿ ಬಂದಿರತಕ್ಕಂಥ ಧರ್ಮೇಂದ್ರ ಕುಮಾರ್ ಅವರಿಗೆ ಬೀಳ್ಕೊಡ್ತಕ್ಕಂಥ ಸಂದರ್ಭ. ಸರ್, ನಿಮಗೆ ಶರಣ ಶರಣಾರ್ಥಿಗಳು.
ನಮಸ್ತೆ.
ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇಂತಹ ಹತ್ತು ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮಗಳಲ್ಲಿ ಬರ್ತಾ ಬರ್ತೀವಿ ಅಂತ ಹೇಳ್ತಾ ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣ ಶರಣಾರ್ಥಿಗಳು.